ಒಂದು ಹಾವು, ಕಾಳಿಂಗ ಹಾವು ಮರಿ ಮೊಟ್ಟೆ ಇಟ್ಟ ಮೇಲೆ ಆ ಗೂಡಿನ ಮೇಲೆ ಎಪ್ಪತ್ತೈದು ದಿನ, ಹತ್ರ ಹತ್ರ ತೊಂಬತ್ತು ದಿನ ಅವ್ರಿಗೂ ಅಲ್ಲೇ ಕೂತಿರುತ್ತೆ. ಊಟ, ಆಹಾರ, ನೀರು ಏನೂ ಇಲ್ಲ, ಅಲ್ಲೇ ಕೂತಿರುತ್ತೆ. ಇಷ್ಟು ದಪ್ಪ ಇರೋ ಒಂದು ಹೆಣ್ಣು ಇಷ್ಟು ಸಣ್ಣ ಆಗ್ಬಿಡುತ್ತೆ. ಹದಿಮೂರು ಅಡಿ ಕಾಳಿಂಗ ಸರ್ಪ, ಹತ್ತಡಿ ಕಾಳಿಂಗ ಸರ್ಪ ತಿನ್ನೋ ಚಾನ್ಸಸ್ ಇರುತ್ತೆ. This was the largest, ಅತಿ ದೊಡ್ಡದು ಅಂದರೆ ಹದಿನೈದು ಅಡಿ. That will be the largest recorded in Western Ghats ಪ್ರಪಂಚದಲ್ಲೇ ಈಗ ಸದ್ಯಕ್ಕೆ. ಬನ್ನಿ, ಒಳ್ಳೆ ಬಿಸಿಲು ಇವತ್ತು.
ಸೊ ಶುಭೋದಯ. ಆಯ್ತಾ ಬ್ರೇಕ್ಫಾಸ್ಟ್?
ನೀವು ಮಳೆಗಾಲ ಮಳೆ ಮಳೆಗಾಲದಲ್ಲಿ ಇದ್ದೀವಿ, ಆದರೆ ಒಳ್ಳೆ ಬಿಸಿಲು ಬರ್ತಾ ಇದೆ ಇವತ್ತು.
ಗ್ರೇಟ್.
ಹ್ಞೂ, ಬರುತ್ತೆ ಬರುತ್ತೆ, ಸ್ವಲ್ಪ ಹೊತ್ತಲ್ಲಿ ಬರುತ್ತೆ.
ಬಹುಶಃ ಮಳೆಗಳೇ ಬಂದ್ಬಿಡುತ್ತಾ ಅಂತ. ಓ ಹಾಂ.
ಹ್ಞೂ,
ಸೊ ನಿಮ್ಗೆ ಇದೇನು ಹೊಸದಲ್ಲ ಮಳೆ ಬಿಸಿಲು?
ಏ ಇಲ್ಲ, ನಮಗೆ ಇನ್ನೂ ಮಳೆ ಬರಬೇಕು.
ಹ್ಞೂ
ಇಷ್ಟು ಬಿಸಿಲು ಬರ್ತಾ ಇರೋದು ಸ್ವಲ್ಪ ಆಶ್ಚರ್ಯ. ಬಟ್ ಇನ್ನು ಲಾಸ್ಟ್ ಲೆಗ್ಗಲ್ಲಿ ಇದ್ದೀವಿ, ಸೆಪ್ಟೆಂಬರ್ಲಿ ಇದ್ದೀವಲ್ಲ, ಇನ್ನು ಸೆಪ್ಟೆಂಬರ್ ಎಂಡ್ವರೆಗೂ ಮಳೆ ಬರುತ್ತೆ.
ಹ್ಞೂ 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 ಹ್ಞೂ
ಅಕ್ಟೋಬರ್ಲೂ ಒಂದೆರಡು ಕಡೆ ಮಳೆ ಬರೋ ಚಾನ್ಸಸ್ ಇದ್ದಾವೆ. ಹ್ಞೂ
ಹ್ಞೂ ಹ್ಞೂ ಸೊ ಹೇಗಿರುತ್ತೆ ಲೈಫಲ್ಲಿ ಆಗುಂಬೆ? ಯಾಕಂದ್ರೆ ನೀವು ಬೆಂಗಳೂರಿನ ಹುಡುಗ, ನಾನು ಬೆಂಗಳೂರಿನ ಹುಡುಗ.
ಹಾಂ ಹಾಂ
ಸೊ ಬೆಂಗಳೂರು ನಮಗೆ ನಿಮಗೆ ಒಂದು ಗೊತ್ತಿರುತ್ತೆ, ಒಳ್ಳೆ ಬಿಸಿಲು ಬರುತ್ತೆ. ಬೆಂಗಳೂರು ಅಂದರೆ ಒಂಥರ ಎ ಸಿ ವಾತಾವರಣ ಅಂತ ತುಂಬ ಜನ ಬರ್ತಾರೆ.
ಅವಾಗಿತ್ತು ಇಪ್ಪತ್ತು ವರ್ಷಕ್ಕೆ ಹಿಂದೆ, ನೀವು ನಾವು ಚಿಕ್ಕೋಗಿದ್ದಾಗ.
ಅವಾಗಿತ್ತು, ಹ್ಞೂ, ಇದ್ದಾಗ ಈಗಿಲ್ಲ.
ಈಗ ಇಲ್ವಲ್ಲ, ಈಗ ಬಿಸಿಲು ಜಾಸ್ತಿ, ನೀರಿಲ್ಲ, ಮಳೆ ಬಂದರೆ ರೋಡೆಲ್ಲ ಬ್ಲಾಕ್ ಆಗ್ತವೆ ಅಲ್ವಾ.
ಹ್ಞೂ ಹ್ಞೂ
ಒಳ್ಳೆ ಆ ಬ್ಯಾಂಗ್ ಬ್ಯಾಂಗ್ಳೂರು, ಆ ಒಳ್ಳೆ ಬ್ಯಾಂಗ್ಳೂರು ಆ ಟೈಮಲ್ಲಿ ಇದ್ದಿದ್ದು ಬ್ಯಾಂಗ್ಳೂರು ಕಳೆನೇ ಇಲ್ಲ ಈಗ ನನ್ನ ಪ್ರಕಾರ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ನಾವು ಓಲ್ಡನ್ ಟೈಮಲ್ಲಿ ನಾವು ಬೈಸೈಕಲ್ ಸೈಕಲ್ ತುಳ್ಕೊಂಡು ಎಲ್ಲ ಕಡೆ ಓಡಾಡಿದವರು, ಸಾಲ್ವರ್ ಇರೋದು, ನೆರಳಿದ್ದೋದು, ಟ್ರಾಫಿಕ್ ಇರಲಿಲ್ಲ.
ಸುತ್ತ ಸಾಲ್ಮರ ಇರೋವು. ಹ್ಞೂ ಹ್ಞೂ
ಆ ಒಂದು ಬ್ಯಾಂಗ್ಳೂರೇ ಒಂದು ಬ್ಯಾಂಗ್ಳೂರು. ಸೊ ಈಗ ಸದ್ಯಕ್ಕೆ ಬ್ಯಾಂಗ್ಳೂರು ಆ ಥರ ಡೆವಲಪ್ ಆಗಿ ಅಷ್ಟೊಂದು ಬಿಲ್ಡಿಂಗು ಜನ ಆಗಿರೋದ್ರಿಂದ ನಮ್ಗೆ ಈ ವಾತಾವರಣ ತುಂಬ ಇಷ್ಟ ಆಗುತ್ತೆ. ಆದಷ್ಟು ಇಲ್ಲೇ ಇರ್ತೀವಿ, ಬರ್ತೀವಿ ಬೆಂಗಳೂರಿಗೆ, ಯಾವುದಾದ್ರೂ ಮೀಟಿಂಗೋ ಇಲ್ಲ <clears throat> ಮದುವೆನೋ ಫಂಕ್ಷನ್ ಇದ್ದರೆ ಅಟೆಂಡ್ ಮಾಡ್ತೀವಿ, ಅದಾದಮೇಲೆ ಇಲ್ಲಿ ಬಂದ್ಬಿಡ್ತೀವಿ.
ಹ್ಞೂ ಇಲ್ಲಿ ಹೇಗಿರುತ್ತೆ ಲೈಫ್? ಯಾಕಂದರೆ ಮಳೆ ಜಾಸ್ತಿ ಇಲ್ಲಿ, ಸೊ ಬಿಸಿಲು ಕಡಿಮೆ ನೋಡ್ತೀವಿ.
ಹ್ಞೂ,
ಸೊ ನಿನ್ನೆಯಿಂದ ನನ್ನ ಒಂದು ಟೀ ಶರ್ಟ್ ಒಣಗ್ತಾನೆ ಇಲ್ಲ, ಹೇಗೆ ಮ್ಯಾನೇಜ್ ಮಾಡ್ತೀವಿ?
<laughs> ಅದೊಂದು ಚಾಲೆಂಜಿಂಗೆ. ಬಿಸಿಲು ಬರುತ್ತೆ, ಇನ್ನು ನವಂಬರ್ ಡಿಸೆಂಬರಿಂದ ಬಿಸಿಲು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮಾರ್ಚ್ ಏಪ್ರಿಲೆಲ್ಲ ಒಳ್ಳೆ ಬಿಸಿಲು ಬರುತ್ತೆ ಮೇಲಿ. ಮತ್ತು ಮೇ ಕೊನೆ ಆಗಲಿ ಇಲ್ಲ ಜೂನ್ ಫಸ್ಟ್ ವೀಕಿಂದ ಮತ್ತೆ ನಮಗೆ ಮಳೆ ಶುರು ಆಗುತ್ತೆ. ಒಂದು ಐದು ತಿಂಗಳು ಮಳೆ ಬರಬೇಕು.
ಹ್ಞೂ
ಸುಮಾರು ಎಂಟು ಸಾವಿರದಿಂದ ಒಂಬತ್ತು ಸಾವಿರ ಎಮ್ ಎಮ್ವರೆಗೂ ಮಳೆ ಬರುತ್ತೆ ಇಲ್ಲಿ. ಅಂದರೆ ಎಂಟು ಸಾ ಎಂಟರಿಂದ ಒಂಬತ್ತು ಮೀಟರಷ್ಟು ಮಳೆ.
ಹ್ಞೂ
ನಮ್ಮ ಬೆಂಗಳೂರೆಲ್ಲ ಬರೀ ಎಂಟುನೂರ ಒಂಬೈನೂರು ಎಮ್ ಎಮ್ ಬರೋದು ಒಂದು ವರ್ಷಕ್ಕೆ, ten percent ಅಷ್ಟೇ.
ಅಂತ ಆದರೆ ten percent Agumbe ten percent.
Agumbe ten percent ಅಷ್ಟೇ.
ಹಾಂ,
ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಮಳೆ ಬಂದರೆ ರೋಡ್ಸ್ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ ಅಲ್ಲಿ.
ಹೌದು.
ಬಟ್ ನಮ್ಗೆ ಹಂಗೆ ಆಗೋದಿಲ್ಲ. ಇಲ್ಲಿ ಮಳೆ ಬರೋದ್ರಿಂದ ಒಳ್ಳೇದೇ, ಕಾಡಿಗೆ ಒಳ್ಳೇದು, ಪ್ರಾಣಿಗೆ ಪಕ್ಷಿಗಳಿಗೆ ಒಳ್ಳೇದು. It's okay, ನಮಗೇನು ತೊಂದರೆ ಅಂತ ಅನ್ಸೋದಿಲ್ಲ. ಹೌದು, ನೀವು ಹೇಳ್ದಂಗೆ ಬಟ್ಟೆ ಒಣಗಲ್ಲ, ಅದೊಂದು ಪ್ರಾಬ್ಲಮ್ ಇದೆ. ನಾವೇನು ಮಾಡ್ತೀವಿ, ಒಂದೊಂದು ಸಲ ಸೋಮೇಶ್ವರ ಎಲ್ಲ ಏನೋ ಉಡುಪಿ ಕಡೆ, ಶಿವಮೊಗ್ಗ ಕಡೆ ಎಲ್ಲಾದರೂ ಹೋಗಿ ಡ್ರೈ ಮಾಡ್ಕೊ ಬಂದ್ಬಿಡ್ತೀವಿ.
ಶಿವಮೊಗ್ಗ.
ಇಲ್ಲ ತುಂಬ ಬೆಡ್ಶೀಟು ಬ್ಲ್ಯಾಂಕೆಟ್ಸ್ ಎಲ್ಲ ಇದೆ, ವಾಶ್ ಮಾಡಬೇಕು, ಡ್ರೈ ಮಾಡಬೇಕಂದ್ರೆ ನಾವು ಡ್ರೈ ಕ್ಲೀನಿಂಗ್ ಇದಕ್ಕೆ ಕಳಿಸ್ಬಿಡ್ತೀವಿ, ಉಡುಪಿ ಅಥವಾ ಶಿವಮೊಗ್ಗ.
ಹ್ಞೂ
ಇಲ್ಲ ಅಂದರೆ ಬೆಂಗಳೂರು ಹೋದಾಗ ಒಂದೆರಡು ದಿನ ಎಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಡ್ರೈ ಮಾಡಿಕೊಂಡು ಮತ್ತೆ ಇಲ್ಲಿ ಬರ್ಬೋದು.
<laughs> ಸೊ ಒಂದು ಐದು ತಿಂಗಳಲ್ಲಿ ನಿಮಗೆ ಬಿಸಿಲೇ ಲಕ್ಸುರಿ.
<laughs> ಬಿಸಿಲೇ ಬಿಸಿಲು ಲಕ್ಸುರಿ. ಈ ಥರ ಇಷ್ಟು ಬಿಸಿಲು ಬರೋದೇ ಜಾಸ್ತಿ. ಒಳ್ಳೆ ಅದು ಅದೊಂಥರ ಮಜಾ, ನಮಗೇನು ಕಂಪ್ಲೇಂಟ್ಸ್ ಏನಿಲ್ಲ.
ಹ್ಞೂ
ಹೌದು, ಸ್ವಲ್ಪ ಹುಷಾರಾಗಿರ್ಬೇಕಾದ್ರೆ ಮೈನ ಬಿಸಿಯಾಗಿ ಇಟ್ಕೋಬೇಕಂದ್ರೆ ಡ್ರೈ ಇಟ್ಕೋಬೇಕು.
ಹ್ಞೂ
ಸಂಜೆ ಆದರೆ ಸ್ವಲ್ಪ ಬೆಂಕಿಯಲ್ಲಿ ಕಾಳು ಮಧ್ಯೆ, ಕಾಲಲ್ಲಿ ನಮ್ಮ ಬೆರಳು ಮಧ್ಯೆ ಡ್ರೈ ಮಾಡ್ಕೋಬೇಕು.
ಅಜ್ಜ ಹಾಂ
ಇಲ್ಲಾಂದರೆ ಫಂಗಸ್ ಬಂದು ಅಲ್ಲಿ ಚರ್ಮ ಕಿತ್ತೋಗುತ್ತೆ.
ಹ್ಞೂ ಹ್ಞೂ
ಮತ್ತು ಹಿಂಬ್ಳನೂ ಇದ್ದಾವೆ, ಅದು ಕಚ್ತವೆ.
ಹ್ಞೂ
ಅದೇನಾದರೂ ಕಚ್ಚಿದ್ರೆ ಒಂದು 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 ಕಡೆ ಅದು ರಕ್ತ ಹೀರ್ತಂದರೆ ಇನ್ನೊಂದು ಐದು ಆರು ಬರ್ತಾನೆ ಇರುತ್ತೆ. ಅದೇ ಜಾಗಕ್ಕೆ ಹೋಗಿ ಡೈರೆಕ್ಟಾಗಿ ರಕ್ತ ಹೀರಲಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಹುಷಾರಾಗಿರ್ಬೇಕು, ಇನ್ಫೆಕ್ಷನ್ ಆಗಬಾರ್ದು. ಸೊ ಈ ಥರ ನಾವು ನಮ್ಮ ಬಾಡಿ ನೋಡ್ಕೋಬೇಕಷ್ಟೆ.
ಹ್ಞೂ ಅಷ್ಟೇ, ಸ್ವಲ್ಪ ಗಮನ ಕೊಡಬೇಕು.
ಬೇರೆ ಜವಾಬ್ದಾರಿಯಿಂದ ಇದ್ದರೆ ಪ್ರಾಬ್ಲಮ್ ಬರುತ್ತೆ.
ಹ್ಞೂ ಈಗ ನೋಡಿ, ಈಗ ಏನೋ ಮಳೆ ಬಂತು, ಗುಡ್ಡ ಕುಸಿತು ಅಂತಾರೆ, ಅಥವಾ ಇನ್ನೊಂದೇನೋ ಬಂತು, ತೋಟಗಳು ಕೊಚ್ಕೊಂಡು ಹೋಯ್ತು, ಜನ ಅನಾಹುತ ಅಂತಾರೆ. ವೈ ಪಶ್ಚಿಮ ಘಟ್ಟ is so important?
ಓ, ಅದೊಂದು ತುಂಬ ಇಂಪಾರ್ಟೆಂಟು. ಪಶ್ಚಿಮ ಘಟ್ಟ is a hilly region, ತುಂಬ ವೆರಿ ಡೆಲಿಕೇಟ್.
ಹ್ಞೂ ಬೆಟ್ಟ ಗುಡ್ಡಗಳ ಪ್ರದೇಶ. ಹ್ಞೂ
ಅದನ್ನು ನಾವು ಇಷ್ಟು ಕೇರ್ಲೆಸ್ ಆಗಿ ಅದನ್ನು ಹ್ಯಾಂಡಲ್ ಮಾಡೋದು ಡೆವಲಪ್ಮೆಂಟ್ ಹೆಸರಲ್ಲಿ, ಅನ್ಸೈಂಟಿಫಿಕ್ ರೋಡ್ ಕನ್ಸ್ಟ್ರಕ್ಷನ್ ಆಗ್ಬೋದು, ಇಲ್ಲ ಡ್ಯಾಮ್ ಕನ್ಸ್ಟ್ರಕ್ಷನ್ ಆಗ್ಬೋದು, ಇಲ್ಲ ಯಾವುದೇ ಒಂದು ಪ್ರಾಜೆಕ್ಟ್ ಆಗ್ಬೋದು, ಅನ್ಸೈಂಟಿಫಿಕ್ ಆಗಿ ತೊಗೊಂಡ್ರೆ ಅದು ಡ್ಯಾಮೇಜ್ ಮಾಡ್ತಾ ಇದೀವಿ ನಾವು ಡೈರೆಕ್ಟಾಗಿ.
ಹ್ಞೂ
ಫಾರ್ ಎಕ್ಸಾಂಪಲ್ ಕೇರಳನೇ ಒಂದು ಒಂದು ಒಳ್ಳೆ ಎಕ್ಸಾಂಪಲ್ ಆಗಿದೆ.
ವಯನಾಡ್ ಇನ್ಸಿಡೆಂಟ್
ವಯನಾಡು ಎಂಥ ಒಂದು ಕೇರಳ ಒಳ್ಳೆ ಜಾಗ ಅದು, ಆದರೆ ಅವರು unscientific very aggressive developers, very aggressive farming ಅಂತ ಹೇಳ್ಬೋದು.
develop.
ಏನೇ ಮರ ಇದ್ರೂ ಕಡಿದು ಅವರು ರಬ್ಬರ್ ಹಾಕೋದಾಗಲಿ ಅಡಿಕೆ ಹಾಕೋದಾಗಲಿ ಮಾಡ್ತಾರೆ.
ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಅಷ್ಟು ಮೋಸ ಇಲ್ಲ, ನಾವು ಅಷ್ಟು ಅಗ್ರೆಸಿವ್ ಇಲ್ಲ.
ಹ್ಞೂ
ಅದರಿಂದನೇ ನಮಗಿನ್ನೂ ಉಳಿದಿದೆ.
ಹ್ಞೂ
ಆದರೆ ಇವತ್ತಿಲ್ಲ ನಾಳೆ ನಾವು ಇದೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಕೇರಳಗೂ ನಮಗೂ ತುಂಬ ದೂರ ಏನಿಲ್ಲ.
ಹ್ಞೂ ಹ್ಞೂ
ಈಗ ಕೇರಳ ಅನುಭವಿಸ್ತಾ ಇದೆ, ಇನ್ನು ಕೆಲವು ವರ್ಷಗಳಲ್ಲಿ ನಮ್ಮ ಕರ್ನಾಟಕದಲ್ಲಿರೋ ಪಶ್ಚಿಮ ಘಟ್ಟನೂ ಅದೇ ಥರ ಕುಸಿಬೋದು. ಸೊ ಅದೊಂದು ಭಯ ಇದೆ.
ಹ್ಞೂ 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 ಹ್ಞೂ
So unscientific development is not good for our environment, for our ecosystem, our self.
ಹ್ಞೂ
ನಮಗೂ ಅಷ್ಟು ಈಗ ಎಷ್ಟೊಂದು ಜನ ತೀರೋದ್ರಲ್ಲಿ ಯಾರು ಜವಾಬ್ದಾರಿ ಅದಕ್ಕೆ?
ಹ್ಞೂ ಉದಾಹರಣೆ ಅಂಕೋಲಾ ಗುಡ್ಡ ಕುಸಿತು,
ಅಂಕೋಲ ಇದೆ, ಉತ್ತರಾಖಂಡು, ಮಿಜೋರಾಂ, ಮೇಘಾಲಯ ತುಂಬ ಕಡೆನೂ ಅದೇ ಥರ ಪ್ರಾಬ್ಲಮ್ಸ್ ಇದೆ.
ಇವನ್ ಎರಡು ವರ್ಷದಲ್ಲಿ ಮಡಿಕೇರಿ.
ಮಡಿಕೇರಿನೂ ಇತ್ತು, ಮಡಿಕೇರಿನೂ ಇತ್ತು.
ಹ್ಞೂ
ಸೊ ಕರ್ನಾಟಕ ಮಡಿಕೇರಿವರೆಗೂ ಬಂದಿದೆ, ಇನ್ನು ಈ ಕಡೆ ಎಲ್ಲ ಯಾವಾಗ ಆಗುತ್ತೋ ಗೊತ್ತಿಲ್ಲ.
ಹ್ಞೂ ಅಂದರೆ ಇದಕ್ಕೆಲ್ಲ ಹ್ಯೂಮನ್ ಇಂಟರ್ಫರೆನ್ಸೇ ಕಾರಣ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಮರಗಳು ಎಷ್ಟೊಂದು ಕಡಿಯೋದು, ರೋಡ್ಸ್ ಹಾಕೋದು, ಅದಕ್ಕೆ ಪ್ರಾಪರ್ ಏನಂತಾರೆ ವಾಲ್ಸ್ ಕಟ್ಟಿ ಅದನ್ನು ಪ್ರೊಟೆಕ್ಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
So it's unscientific way of developing.
Okay. And ನೋಡಿ, ಈಗ ಪಶ್ಚಿಮ ಘಟ್ಟ ಒಬ್ಬ ಮನುಷ್ಯನ ಜೀವನಕ್ಕೆ ಅಥವಾ ಜೀವಿಗಳ ಜೀವನಕ್ಕೆ ಯಾಕೆ ಅಷ್ಟು ಇಂಪಾರ್ಟೆಂಟ್?
ಹ್ಞೂ ನೀರು ನೀರೇ ಇಂಪಾರ್ಟೆಂಟ್. ನಮ್ಗೆ ಎಷ್ಟು ಮಳೆ ಬರುತ್ತೆ ಅಂತ ಹೇಳಿದಾಗ ಅಷ್ಟು ಸಾವಿರಾರು ಲಕ್ಷಗಟ್ಟಲೆ ಜನ ಕೆಳಗಡೆ ಇರೋರು, ಬೆಂಗಳೂರು ಆಗ್ಬೋದು ಇಲ್ಲ ತಮಿಳ್ನಾಡು ಆಗ್ಬೋದು, ಎಲ್ಲರಿಗೂ ಇಲ್ಲಿಂದಾನೇ ನೀರು.
ಹ್ಞೂ ಹ್ಞೂ
ಬಯೋಡೈವರ್ಸಿಟಿ ಮತ್ತು ಒಂದೊಂದು ಪ್ರಾಣಿನೂ ಇಲ್ಲಿರೋದು ಎಲ್ಲೂ ಇಲ್ಲ.
ಹ್ಞೂ
ಎಂಡಮಿಸಮ್ ಅಂದರೆ ಎಂಡಮಿಕ್ ಸ್ಪೀಷೀಸ್. ಇಲ್ಲಿರೋ ಪ್ರಾಣಿ ಪಕ್ಷಿಗಳು ಬೇರೆ ಕಡೆ ಕಾಣಿಸೋದಿಲ್ಲ ಕೆಲವು ಟೈಮ್. ಫಾರ್ ಎಕ್ಸಾಂಪಲ್ ಸಿಂಗಲೇಕ ಗೊತ್ತಲ್ಲ, ಲಯನ್ ಟೈಲ್ಡ್ ಮಕಾಕ್ ಅಂತೀವಿ, it's an endangered species, ಕೋತಿ ವೆರೈಟಿ.
ಸಿಂಗಲ್ ಹಾಂ ಹಾಂ ಅದರ ಕೋತಿ variety ಅದು. ಹ್ಞೂ
ನಮ್ಮ ಪಶ್ಚಿಮ ಘಟ್ಟ ಬಿಟ್ಟರೆ ಎಲ್ಲೂ ಸಿಗಲ್ಲ ನಿಮಗೆ, ಎಲ್ಲೂ ಸಿಗಲ್ಲ.
ಓ ಓಕೆ.
ಸೊ ಅದು ಏನು ಅದರಿಂದ ಸಿಂಪಲ್ ಎಕ್ಸಾಂಪಲ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದೇನು ಅಂತ ಅಂತ ಇದಿಲ್ಲ. ಆ ಸಿಂಗಲಕ್ಕೆ ತಿನ್ನುವಂಥ ಒಂದೊಂದು ಹಣ್ಣಾಗ್ಬೋದು, ಅದು ತಿಂದಾದ್ಮೇಲೆ ಅದರದ್ದು ಬೀಜ ಇರುತ್ತಲ್ಲ, ಹಣ್ಣಿನ ಬೀಜ ಹೊಟ್ಟೆಯಲ್ಲಿ ಕೂಡ ಹೋಗಿ ಒಂದು ಪ್ರಾಸೆಸ್ ಆಗಿ ಅದ್ರ ಇಕ್ಕೆಯಾಗಿ ಬಂದಾಗ ಅಲ್ಲಿ ಗಿಡ ಬೆಳ್ಕೊಳ್ಳುತ್ತೆ, ಕರೆಕ್ಟಾ?
ಉದಾಹರಣೆಗೆ ಯಾವುದೋ ಕಾಡಿನೊಂದು ಈ ಮರ,
ಈ ಮರ ಅದರದ್ದು ಹಣ್ಣು ತಿಂತು, ಆ ಬೀಜ ಏನಾಗುತ್ತೆ ಅಲ್ಲೋಗಿ ಬಿದ್ದಿರುತ್ತೆ, ಕರೆಕ್ಟಾ?
ಹ್ಞೂ, ಅದು ತಿಂತು, ಅದು ಒಳಗೆ ಬೀಜನೂ ಹೋಯಿತು.
ಅದು ಪ್ರಾಸೆಸ್ ಆಗುತ್ತೆ ಹೊರಗಡೆ, ಪ್ರಾಸೆಸ್ ಆಗಿ ಆಚೆ ಬಂದ ಮೇಲೆ ಅದು ಗಿಡ ಬೆಳೆಯುತ್ತೆ.
ಓಕೆ, ಹ್ಞೂ, ಅದ್ರ ಮಲದಿಂದ ಆಚೆ ಬರುತ್ತೆ.
ಹೌದು, ಬಂದು ಬೀಜ ಬೆಳೆಯುತ್ತೆ.
ಹಾಂ, ಆ ಬೀಜ ಬೆಳೆಯುತ್ತೆ.
ಈಗ ಈಗ ನಾವು ಏನು ಕೋಟಿಗಟ್ಟಲೆ ಲೆಕ್ಕ ಹಾಕಿ ಅಫಾರೆಸ್ಟೇಷನ್ ಅಂತೀವಿ, ಗಿಡಗಳು ಹಾಕಿ ಬೆಳೆಸ್ತೀವಿ, ಬಟ್ ನ್ಯಾಚುರಲ್ ಆಗಿ ಇದು ನಡೀತಾರೆ.
ವನ ಮಹೋತ್ಸವ.
ಸೊ ಒಂದೊಂದು ಪ್ರಾಣಿ ಪಕ್ಷಿ ಒಂದು ಪಕ್ಷಿನೇ ಆಗ್ಬೋದು.
ಹ್ಞೂ,
ಒಂದು ಒಂದು ಹಣ್ಣು ತಿಂತಂದರೆ ಒಂದು ಕಿಲೋಮೀಟ್ರ್ ಅಷ್ಟು ದೂರದಲ್ಲಿ ಹಾರ್ಕೊಂಡು ಹೋಗಿ ಅದು ಇಕ್ಕೆ ಹಾಕಿದ್ರೆ ಅದರಲ್ಲಿ ಬರೋ ಬೀಜಗಳಲ್ಲಿ ಗಿಡಗಳಾಗ್ತವೆ, ಕರೆಕ್ಟಾ? ಅಂದರೆ ಕಾಡನ್ನು ಬೆಳೆಸ್ಬೇಕಂದ್ರೆ ಆ ಪ್ರಾಣಿಗಳು ಬೇಕು. ನಾವಂತೂ ಈ ಥರ ಕಾಡು ಬೆಳೆಸ್ಲಿಕ್ಕೆ ಆಗಲ್ಲ, ಇವೆಲ್ಲ
ಸೊ ಈ ಪಶ್ಚಿಮ ಘಟ್ಟ, ಈ ಆಗುಂಬೆ ಇತ್ಯಾದಿ ಇವೆಲ್ಲ ಮನುಷ್ಯನ ಕಾರಣದಿಂದ ಬೆಳೆದವಲ್ಲ.
ಚಾನ್ಸೇ ಇಲ್ಲ. ಮನುಷ್ಯನಿಗಿಂತ ಮುಂಚೆ ಇದ್ದಿದ್ದಿದೆಲ್ಲ.
ಸೊ ನಮ್ಮ ನಮ್ಮ ಪಾತ್ರವೇ ಇಲ್ಲ ಇದರಲ್ಲಿ, ಇವುಗಳ ಬೆಳವಣಿಗೆಯಲ್ಲಿ.
ನಮ್ಮ ಪಾತ್ರ ತುಂಬ ಲೇಟಾಗಿ, ಜಸ್ಟ್ ಐವತ್ತು ಲಕ್ಷನ ಹ್ಞೂ ಐವತ್ತು ಲಕ್ಷ ten five million years five million ಇಯರ್ಸಲ್ಲಿ ನಾವು ಎವಾಲ್ವ್ ಆಗಿದ್ದು.
S,
ಬರೀ ಒಂದು ಟ್ವೆಂಟಿ ತರ್ಟಿ ತೌಸಂಡ್ ಇಯರ್ಸಲ್ಲಿ, ಇಲ್ಲ ಬೇಡ ಯಾಕೆ ಒಂದು ಟ್ವೆಂಟಿ ಫಿಫ್ಟಿ ಇಯರ್ಸಲ್ಲಿ ಇಷ್ಟು ಡೆಕ್ಸ್ ಡಿಸ್ಟ್ರಕ್ಷನ್ ನಾವು ಮಾಡಿದ್ದೀವಿ ಅಂತ ಹೇಳ್ಬೋದು ಡೆವಲಪ್ಮೆಂಟ್ ಹೆಸರಲ್ಲಿ. ಫಿಫ್ಟಿ ಇಯರ್ಸಲ್ಲಿ ಇಷ್ಟು ಮಾಡಿದ್ದೀವಿ ಅಂದರೆ ಇನ್ನೂ ಒಂದು ಐವತ್ತು ವರ್ಷದಲ್ಲಿ ಇನ್ನೇನು ಮಾಡ್ತೀವೋ ಗೊತ್ತಿಲ್ಲ.
ಬರೀ ಐವತ್ತು ವರ್ಷ,
ಐವತ್ತು ವರ್ಷದಲ್ಲಿ ಇಷ್ಟು ಡ್ಯಾಮೇಜ್ ಆಗಿದೆ.
ಕೋಟಿ ವರ್ಷಗಳಿಗೆ ಬೆಳೆ ಬೆಳೆದಿರೋ ಪ್ರಕೃತಿ.
ಹ್ಞೂ ಕೆಲವು ಪೇಪರ್ಸ್ ಹೇಳ್ತಾರೆ ಪ್ರತಿ ವರ್ಷ ಎರಡು ಪರ್ಸೆಂಟ್ ಅಷ್ಟು ನಮ್ಮ ರೈನ್ ಫಾರೆಸ್ಟ್ ಡೆಸ್ಟ್ರಾಯ್ ಆಗ್ತಾಯಿದೆ ಅಂತ. ಅಂದರೆ ಏನರ್ಥ? ಎರಡು ಪರ್ಸೆಂಟ್ ಇನ್ನೊಂದು ಐವತ್ತು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಖಾಲಿ ಆಗ್ಬಿಡುತ್ತಲ್ಲ.
ಕರೆಕ್ಟ್, ಯಾಕಂದರೆ ಎರಡು ಪರ್ಸೆಂಟು ಪ್ರತಿ ವರ್ಷ ಹೋದರೆ
ಎರಡು ಪರ್ಸೆಂಟ್ ಪರ್ ಪ್ರತಿ ವರ್ಷ ಅಂದರೆ ಇನ್ನೊಂದು ಐವತ್ತು ವರ್ಷದಲ್ಲಿ ನಿಮಗೆ ಅಮೆಝಾನ್ ಕಾಡು ಇರಲ್ಲ, ಆಫ್ರಿಕಾ ಕಾಂಗ್ ಕಾಂಗೋ ಬೇಸನು ಇರಲ್ಲ, ನಮ್ಮ ವೆಸ್ಟರ್ನ್ ಘಾಟ್ಸು ಇರೋದಿಲ್ಲ.
ಆಗುಂಬೆ.
ಇದೇ ರೀತಿ ಹೋಗ್ತಾಯಿದ್ರು. ಆಮೇಲೆ ಎಲ್ಲಿಂದ ನೀರು ತರ್ತಿರೋ, ಎಲ್ಲಿಂದ ಒಳ್ಳೆ ಗಾಳಿ ಸಿಗುತ್ತೋ, ನಮ್ಮ ಮಕ್ಕಳೆಲ್ಲ ಆಕ್ಸಿಜನ್ ಮಾಸ್ಕ್ ಹಾಕೊಂಡು ಓಡಾಡ್ತಾರೋ,
ಓ, ಈ ನಾವು ಸಿನಿಮಾದಲ್ಲಿ ನೋಡ್ತೀವಲ್ಲ, ಈ ಟೈಮ್ ಟ್ರಾವೆಲ್ ಸಿನಿಮಾ ಯಾವುದು ಹಾಲಿವುಡ್ನವ್ರು ಮಾಡಿರೋ ಫ್ಯೂಚರಿಸ್ಟಿಕ್ ಸಿನಿಮಾಗಳು, ಅದು
ಎಕ್ಸಾಕ್ಟ್ಲಿ ಅದೇ ಥರನೇ ಫ್ಯೂಚರಿಸ್ಟಿಕ್. ಇನ್ನೂ ತುಂಬ ದೂರ ಏನಿಲ್ಲ ಅದ್ರದ್ದು ಎಚ್ಚೆತ್ಕೋದ್ರೆ.
ನಾವು ಎಚ್ಚೆತ್ಕೊಳ್ಳದೆ ಹೋದರೆ.
ಹೌದು,
ಆ್ಯಂಡ್ ಬದುಕಿನ ಒಂದು ಜೀವಿಗಳ, ಮನುಷ್ಯ ಎಸ್ಪೆಷಲಿ ಮನುಷ್ಯರ ಬದುಕಿನ ಬಹುತೇಕ ವಸ್ತುಗಳು ಬರೋದೇ ಕಾಡಿನ ಉತ್ಪನ್ನದಿಂದ ಅಂತ.
ಕಾ ಎಲ್ಲನೂ ನೇಚರ್.
ಹ್ಞೂ
ಈ ಕಾಡು ಇಲ್ಲ ಅಂದರೆ ಏನೂ ಇಲ್ಲ.
ಹ್ಞೂ ಓಕೆ,
ಹೌದು,
ಈಗ ನಾವು ಯಾವ ಕಡೆ ಹೋಗ್ತೀವಿ?
ಹೋಗಿ ಕಾಡು ನೋಡೋ ಬನ್ನಿ. ಇಲ್ಲೇ ನಮ್ಮ ನಮ್ಮ ಒಂದು ಹೊಳೆ ಇದೆ, ಆ ಕಡೆ ಹೋಗೋಣ.
ಕಾಡೋಣ. ಹಾಂ, ಓಕೆ, ಈ ಕಡೆಯಿಂದ ಹೋದಾ?
ಈ ಕಡೆ ಹೋಗ್ಬೇಕು, ಬನ್ನಿ, ಇಲ್ಲೇ ಬನ್ನಿ.
ಈ ಸುತ್ತ ಹರಿತಾರ ಝರಿ ಅದು ಸರ್, ಇದು ಇದು ಸುತ್ತ
ಇದೆಲ್ಲ ಮಳೆ ನೀರೇ.
ಮಳೆಯಲ್ಲಿ ಬರೋ ನೀರು ಹೋಗ್ತಾ ಇರ್ತದೆ.
ಹ್ಞೂ
ಮಾರ್ಚ್ ಏಪ್ರಿಲ್ವರೆಗೂ ಈ ನೀರು ಹೋಗ್ತಾ ಇರ್ತದೆ.
ಇದು ಸೊ ಇದು ನೀವು ನೀವು ಈ ನೀರನ್ನ ನೀವು ತೋ ಸ್ಟೋರ್ ಮಾಡ್ಕೊಳ್ಳಲ್ಲ?
ಹ್ಞೂ ಇಲ್ಲ, ಬೇಕಾಗಿಲ್ಲ. ಅಲ್ಲಿ ಬಾವಿ ಇದೆ, ಬಾವಿಯಲ್ಲಿ ಯಾವಾಗಲೂ ಹದಿನೈದು ಅಡಿ ಇರೋದು ಬಾವಿ, ಹನ್ನೆರಡು ಅಡಿವರೆಗೂ ನೀರು ಇರುತ್ತೆ ಯಾವಾಗಲೂ, ಸಹಜವಾಗಿ ಬರುತ್ತೆ.
ಹಾಂ ಹಾಂ ಅದು ಸಹಜವಾಗಿ ಬರುತ್ತೆ,
ಇಲ್ಲಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಪ್ಲಸ್ ನಮ್ಮದು ಒಂದು ವ್ಯಾಲಿ ಥರ ಇದೆ, ಆ ಕಡೆನೂ ಗುಡ್ಡ ಇದೆ, ಆ ಕಡೆ ಗುಡ್ಡ ಇದೆ. ಸೊ ನೀರು ಗುಡ್ಡದಿಂದ ಹಿಂಗೆ ಬಂದು ಹಿಂಗೆ ನಮ್ಮ ಜಮೀನು ಕಡೆಯಿಂದನೇ ಹೋಗಬೇಕು. ಸೊ ಎಲ್ಲ ಕಡೆ ನೀರಿದೆ.
ನೀರಿದೆ ಪೂರ್ತಿ.
ಶಬ್ದ ಕೇಳಿಸ್ತಾ ಇದೆಯಲ್ಲ ಇಲ್ಲೆಲ್ಲ ಪೂರ್ತಿ.
ಸೊ ಮಳೆಗಾಲದಲ್ಲಿ ಏನಾದ್ರು ನಿಮ್ಗೆ ಅನಾಹುತಗಳಾಗ್ತವೆ ನಿಮ್ಮ ತೋಟಕ್ಕೆ ಜಾಸ್ತಿ ಆದರೆ?
ಇಲ್ಲ, ಆಗುತ್ತೆ. ಒಂದು ಮರ ಬಿತ್ತಂದರೆ ಕಾಡಿನ ಮರ ಒಂದು ಮೂವತ್ತರಿಂದ ನಾ ನಲ್ವತ್ತು ಅಡಿಕೆ ಮರ ಹೋಗ್ಬಿಡ್ತವೆ.
ಹ್ಞೂ ಹಾಂ
ಒಂದು ಹೋದ ವರ್ಷ ಒಂದು ಮಳೆಗೆ ಒಂದು ನಲವತ್ತು ಕಾಳುಮೆಣಸು ಪೆಪ್ಪರ್ ಬಳ್ಳಿ ಎಲ್ಲ ಹಾಳಾಯಿತು.
ಹ್ಞೂ
ಆ ಥರ ಡ್ಯಾಮೇಜ್ ಆಗ್ತಾ ಇರ್ತದೆ. ಸೊ ಫಾರ್ಮರ್ಸ್ಗೆ ಸ್ವಲ್ಪ ಪ್ರಾಬ್ಲಮ್ಮೇ.
ಹ್ಞೂ ಹ್ಞೂ ಸೊ ಸೊ ನಿಮ್ಮ ನೀವು ಆದಾಯಕ್ಕೆ ಇದನ್ನು ನಂಬಿಲ್ಲ
ಹ್ಞೂ ರೈತರಿಗೆ ಸ್ವಲ್ಪ ಇಲ್ಲಿನ ಮೇಂಟೆನೆನ್ಸ್ಗೆ ನಂಬಿದ್ದೀವಿ, ಅದನ್ನು ನೋಡ್ಕೊಳ್ತೀವಿ.
ಹ್ಞೂ
ಆಮೇಲೆ ಕ್ಯಾಂಪ್ಸ್, ವರ್ಕ್ಶಾಪ್ಸ್ ಮತ್ತು ವಿಸಿಟರ್ಸ್, ಗೆಸ್ಟ್ ಬರೋದು, ಮತ್ತು ಡೊನೇಷನ್ಸ್.
ಹ್ಞೂ
ನಮ್ಮ ಪ್ರ ಪ್ರಕೃತಿ ನಾವು ಮಾಡೋ ಕೆಲಸಕ್ಕೆ ಇಷ್ಟಪಟ್ಟು ಸೇಮ್ ನಮ್ಮ ದೇವಸ್ಥಾನಗಳ ಹೇಗೆ ನಡೆಸ್ತಾರೋ ಅದೇ ಥರ ಇಲ್ಲಿಗೂ ಡೊನೇಷನ್ ಕೊಡೋರು ಇದ್ದಾರೆ. ಅದರಲ್ಲಿ ನಾವು ಈ ಸಂಸ್ಥೆನ ನಡೆಸ್ತೀವಿ. ಬಂದ್ಬಿಡಿ, ಹಿಂಗೆ ಬರ್ಬೋದು ಅಂತ ಕಾಣಿಸ್ತೀವಿ.
ಸರ್ ಹೋಗ್ಬೋದಾ ಸರ್?
ಹ್ಞೂ ಬನ್ನಿ.
ವಾವ್, ಈ ನೀರು ಕುಡಿಬೋದಾ?
ಹಾಂ, ಕುಡಿಬೋದು, ಕಾಡಿಂದ ಬರುತ್ತಲ್ಲ.
ಹ್ಞೂ
ಹೆಂಗೆ ಕುಡಿಯೋದು ಗೊತ್ತಾ ನಿಮಗೆ?
ಇಲ್ಲ ಸರ್.
ಹೆಂಗೆ ಕುಡಿತೀರಾ ಹೇಳಿ, ಬನ್ನಿ ತೋರಿಸಿ ನನಗೆ. ಹೆಂಗೆ ಕುಡಿತೀರಾ ನೀವು?
ಬೊಗಸೆ ಹಿಡ್ಕೊಳ್ಳ, ಯಾವ ನೀರು ಬೇಕಾದ್ರೆ ಕುಡಿಬೋತಾನೆ.
ಹಾಂ ಹಾಂ, ಯಾವ ನೀರು ಬೇಕಾದ್ರೂ ಕುಡಿಬೋದು.
ಸೊ ಆಗುಂಬೆಯಿಂದ ಬಂದಂತಹ ಕರ್ನಾಟಕದ ಬಹುತೇಕ ನದಿಗಳು ಹುಟ್ಟೋದೇ ಮಲೆನಾಡಲ್ಲಿ, ಪಶ್ಚಿಮ ಘಟ್ಟಗಳಲ್ಲಿ. ಸೊ ಅದು ಬಯಲುಸೀಮೆಯಲ್ಲಿ ಹರಿತಾ ಇರಲಿ ಅಥವಾ ಮಲೆನಾಡಲ್ಲಿ ಹರಿತಾ ಇರಲಿ, ಪಶ್ಚಿಮಕ್ಕಾದ್ರೂ ಹರಿಲಿ ಪೂರ್ವಕ್ಕಾದ್ರೂ ಹರಿಲಿ, ನೀವು ನದಿನ ಆ ದಿಕ್ಕಿಂದ ಈ ದಿಕ್ಕಿಗೆ ಬೇಕಾದ್ರೆ ತಿರುಗಿಸಿ ಏನ್ ಬೇಕಾದ್ರೂ ಮಾಡಿ, ಎಲ್ಲದಕ್ಕೂ ಮೂಲ ಪಶ್ಚಿಮ ಘಟ್ಟ.
ಹೌದು,
ಆ ಕಾಡಿಂದ ಬಂದಂಥ ಶುದ್ಧ ನೀರು ಇದೇ. ಮುಂದೆ ಆ ತುಂಗಭದ್ರೆ ಆಗುತ್ತೋ ಎತ್ತಿನೊಳೆ ಆಗುತ್ತೋ ನೇತ್ರಾವತಿ ಆಗುತ್ತೋ ಗೊತ್ತಿಲ್ಲ, ಬಟ್ ಆ ನೀರು ಒಳ್ಳೇದಾಗ್ಲಿ ಎಲ್ರಿಗೂ.
ತುಂಗಭದ್ರ ಎಲ್ಲ. ಹಾಂ, ನಾವು ಹೆಂಗೆ ಕುಡಿತೀವಿ ಗೊತ್ತಾ?
ಹ್ಮ್
ಹಂಗೆ ಕುಡಿಬಾರ್ದು, ಕಾಡಲ್ಲಿ ಹಿಂಗೆ ಕುಡಿಬೇಕು.
ಆ ಅಯ್ಯಯ್ಯೋ, ಮಾಡ್ಲಾ?
ಟ್ರೈ ಮಾಡಿ. ಹಾಂ
ಇಲ್ಲಿಂದ ನಂಗೆ ಮಾಡ್ಲಾ?
ಹಾಂ ಮಾಡಿ. ಅಲ್ಲಿ ಸೂಪರ್.
ಆ ಸಖತ್ತಾಗಿದೆ, ಹಿಂಗೆ ಕುಡ್ಬಿಡೋದು.
ಹಂಗೆ ಕುಡಿಬೇಕು, ಹಂಗೆ ಕುಡಿಬೇಕು.
ಮೈ ಗಾಡ್, ನಿಮ್ಮ ಎಷ್ಟು ಮೂವತ್ತು ವರ್ಷದ ಕಾಡಿನ ಅನುಭವ ಇದೆ.
ಬನ್ನಿ. ಡೆವಲಪ್ಮೆಂಟ್ ಮಾಡಿಲ್ಲ ಅಂದ್ರೆ ದುಡ್ಡು ಮಾಡೋಕ್ಕಾಗೋದಿಲ್ಲ, ದುಡ್ಡು ಮಾಡೋಕ್ಕಾಗಿಲ್ಲ ಅಂದರೆ ಎಲೆಕ್ಷನ್ ಬರಲ್ಲ, ನೀವು ರೋಡ್ ಹಾಕಿಲ್ಲ ಅಂದರೆ ಅವರು ಓಟ್ ಹಾಕಲ್ಲ.
ಹ್ಞೂ
ಆ ರೀತಿ ನೋಡ್ತಾರೆ ಹೊರತು ಪಶ್ಚಿಮ ಘಟ್ಟ ಏನಾದರೂ ಆಗಲಿ, ಕುಸಿದು ಹೋಗಲಿ, ಏನಾದರೂ ಆಗಲಿ. ಇವಾಗ ಅದು ನಮ್ಮ ಪೊಲಿಟಿಷನ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಮ್ಮ ಜನ ಏನು ಕೇಳ್ತಾರೆ ಅದೇ. ಜನ ನೀವು ಕೇಳಿದ ರೋಡು ರೋಡ್ ಹಾಕ್ತಾರೆ.
ಸೊ ನೀವು
ಅದು ಅದು ಏನೋ ಬೆಟ್ಟ ಕುಸಿದ್ರೆ ಏನು, ಕುಸಿದಿದ್ರೆ ಏನು, ಕುಸಿದ್ರೆ ಇನ್ನೂ ಒಳ್ಳೇದೇ, ಮತ್ತೆ ಇನ್ನೊಂದ್ಸಲ ರೋಡ್ ಹಾಕ್ಬೋದು
ಇನ್ನೊಂದು ಕಮಿಷನ್ ಬರುತ್ತೆ ಅವ್ರಿಗೆ, ಪರ್ಸೆಂಟೇಜ್.
ಅಷ್ಟೇ. ಸೊ ಪರ್ಸೆಂಟೇಜ್ ಅದು ಅವರು ತಲೆನೋವು. ಬಟ್ ಅವರು ಕೊಡೋ ರಿಪೋರ್ಟ್ನೆಲ್ಲ ಕ್ಲೀನಾಗಿ ಮಾಡಿಕೊಂಡ್ರೆ ಒಳ್ಳೆ ರೀತಿಯಲ್ಲಿ ಅವು ಜನನೂ ಚೆನ್ನಾಗಿರ್ತಾರೆ.
ಹ್ಞೂ
ಪರಿಸರ ಚೆನ್ನಾಗಿಲ್ಲ ಅಂದರೆ ನಮ್ಮ ಜನಕ್ಕೆ ಎಷ್ಟೇ ದುಡ್ಡು ಕೊಟ್ರು, ಎಷ್ಟೇ ಕೋಟಿಗಟ್ಟಲೆ ನಿಮ್ಗೆ ಆಸ್ತಿ ಇದ್ರೂ ಏನು ಪ್ರಯೋಜನ ಅಲ್ವಾ?
ಹ್ಞೂ
ಈಗ ಭೂಟಾನ್ ನೋಡಿ, ಭೂಟಾನ ಇಂಡೆಕ್ಸು, ಹ್ಯಾಪಿನೆಸ್ ಇಂಡೆಕ್ಸು ಅವರು ಮೆಷರ್ ಮಾಡೋದೇ ಬೇರೆ ರೀತಿ.
ಹ್ಞೂ ಹ್ಞೂ
ಅವರಲ್ಲಿರೋ ಏನೋ ಪರ್ಸೆಂಟೇಜ್ ಆಫ್ ಫಾರೆಸ್ಟ್ ಎಲ್ಲಿ ಯಾವ ದೇಶದಲ್ಲೂ ಇಲ್ಲ.
ಭೂತಾನ್
ಭೂಟಾನಲ್ಲಿ largest amount of oxygen produce ಆಗೋದು ಏನೋ ಅವರೊಂದು ಇದಕ್ಕೆ ಆ ರೀತಿ ನೋಡ್ತಾರೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಬರೀ ದುಡ್ಡು, ಕೋಟಿಗಟ್ಟಲೆ ಮನೆ ಬಂಗ್ಲೆ ಅಷ್ಟು ಕಾರಿದೆ, ಆ ಕಾರಲ್ಲಿ ಎ ಸಿ ಹಾಕೊಂಡು ಕುತ್ಕೋಬೋದು.
ಮನೆ ಬಂಗ್ಲೆ ಎಷ್ಟು ಕಾರಿದೆ.
ಬಟ್ ಹೊರಗಡೆ ಬಂದರೆ ಮತ್ತೆ ಪೊಲ್ಯೂಷನ್
ಸೊ ಈ ರಮ್ಯವಾದ ಪರಿಸರ ಬೇಡ ಅವ್ರಿಗೆ,
ಬೇಡ, ಯಾರಿಗೂ ಬೇಡ. ಯಾರಿಗೆ ಬೇಕು ಹೇಳಿ? ನಮ್ಮಂಥವ್ರು ನಿಮ್ಮಂಥವ್ರು ಒಂದು ಎರಡು ಪರ್ಸೆಂಟ್ ಅಷ್ಟೇ. ತೊಂಬತ್ತೆಂಟು ಪರ್ಸೆಂಟ್ ಅವ್ರಿಗೆ ಏನು ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ. ಅವರ ತಗೊಳ್ಳೋ ಆಹಾರ ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ, ನೀರು ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ, ಒಳ್ಳೆ ಗಾಳಿ ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಅವರೊಂದು ಜೀವನ ಹಾಗೆ ಕೆಲಸ ಮಾಡೋದು, ತಿನ್ನೋದು, ಮಲಗೋದು, ಬೆಳಗ್ಗೆ ಎದ್ದು ಹೋಗೋದು. ಸೊ ಆ ಥರ ಒಂದು ಪಾಪ್ಯುಲೇಷನ್ ಇದ್ದಾಗ ಸೊ ಅವ್ರಿಗೆ ಇದು ಇದರ ಅರಿವೇ ಇಲ್ಲದೆ ಇದ್ದಾಗ ನೀವು ಅವ್ರಿಗೋಸ್ಕರ ಏನು ಮಾಡೋಕ್ಕಾಗತ್ತೆ ಅಂತ ಆ ನಾನು ಆ ಒಂದು ಸ್ಟೇಜಿಗೆ ರೀಚ್ ಆಗಿಬಿಟ್ಟಿದ್ದೀನಿ.
ಮೆಕ್ಯಾನಿಕಲ್ ಲೈಫ್. ಹ್ಞೂ
ನಮಗೆ ಒಂದು ನಾಲ್ಕು ಎಕರೆ ಬೇಕು, ನಾಲ್ಕು ಎಕರೆದಲ್ಲಿ ಇರಬೇಕು ಅನಿಸುತ್ತೆ ಹೊರತು ಅದ್ರ ಬಗ್ಗೆ ಅರಿವೇ ಇಲ್ದಿರೋರ್ಗು ಅವ್ರಿಗೋಗಿ ನಾವು ಹೇಳಿ ಜಗಳ ಮಾಡಿ ಯಾರ ಜೊತೆ ಜಗಳ ಮಾಡ್ತೀರಾ ಹೇಳಿ? ಕಾಂಟ್ರಾಕ್ಟರ್ ಜೊತೆ ಮಾಡೋಕ್ಕಾಗತ್ತಾ, ಇಲ್ಲ ನಮ್ಮ ರಾಜಕೀಯ ನಾಯಕರ ಜೊತೆ ಮಾಡೋಕ್ಕಾಗತ್ತಾ, ಇಲ್ಲ ಇದರ ಅರಿವೇ ಇಲ್ದಿರೋ ಜನ ಜನಗಳ ಹತ್ರ ಏನು ಮಾಡೋಕ್ಕಾಗತ್ತೆ? ಕಾಡನ್ನು ರಕ್ಷಣೆ ಮಾಡಿ ರಕ್ಷಣೆ ಮಾಡಿ ಅಂತ ಹೇಳಿ
ಆದರೆ ಇವೆಲ್ಲ ಹೋಗ್ಬಿಟ್ರೆ ಹ್ಞೂ ಹ್ಞೂ ಮತ್ತೆ ಹೌದು, ರಾಷ್ಟ್ರ ಆ್ಯಂಟಿ ನ್ಯಾಷನಲ್ಸ್.
ಅದು ಹೇಳಿದ್ರೆ ಇನ್ನೊಂದು ತಪ್ಪಾಗ್ಬಿಡುತ್ತೆ. ಅಗೇನ್ಸ್ಟ್ ಡೆವಲಪ್ಮೆಂಟ್ ಆಗ್ಬಿಡ್ತೀವಿ ನಾವು, ಅಗೇನ್ಸ್ಟ್ ನೇಷನ್ ಆಗ್ಬಿಡ್ತೀವಿ, ಏನಾದ್ರು ಆ್ಯಂಟಿ ನ್ಯಾಷನಲ್ ಆಗ್ಬಿಡ್ತೀವಿ, ಮತ್ತು ದೇಶದ್ರೋಹಿ ಅಂದ್ಬಿಡ್ತಾರೆ. ಸೊ ಅದೊಂದು ಪ್ರಾಬ್ಲಮ್ ಇದೆ ನಮ್ಮ ದೇಶದಲ್ಲಿ ಅಲ್ವಾ?
ನೋಡಿ ನೋಡಿ, ಅಂದರೆ ನಾವು ಇದನ್ನೆಲ್ಲ ಉಳಿಸ್ಕೊಳ್ಳಿ, ಮನುಷ್ಯರಿಗೆ ಒಳ್ಳೇದು ಅಂದರೆ ನಾವೇ ದೇಶದ್ರೋಹಿ.
ಹಾಂ, ದೇಶದ್ರೋಹಿ ಆಗ್ಬಿಡುತ್ತೆ.
ಹಂಗೆ ನೋಡ್ಕೋರು ಅವ್ರು ನಮ್ಮ ದೇಶ ಪ್ರೇಮಿಗಳಂತ ಮರ್ಯಾದೆ ಕೊಡ್ಬೇಕು ನಮಗೆ ಅವರು,
ಕೊಡ್ ಕೊಡಬೇಕು, ಕೊಡಲ್ಲ ಅದು. ನೀವು ಯಾವುದು ಒಳ್ಳೇದು ಹೇಳಕ್ಕೆ ಹೋಗ್ತೀರೋ ಅದು ಖಂಡಿತ ಆಗಲ್ಲ, ದ್ರೋಹಿಗಳಾಗ್ತವೆ.
ದ್ರೋಹಿ ಅದು.
ಅವ್ರು ಎಲ್ಲರೂ ಹೇಳಿದ್ದು ನಾವು ಮಾಡ್ಕೊಂಡಿದ್ರೆ, ಎಲ್ಲರ ಥರ ಇದ್ದರೆ ನಾವೆಲ್ಲರೂ ಒಳ್ಳೇದೇ,
ಸೊ ಕುರಿ ಮಂದೆ ಥರ ಇದ್ದರೆ ಅವ್ನು ಹ್ಯಾಪಿ.
ಹ್ಯಾಪಿ ಅಷ್ಟೇ. ನೀವು ಸಪ್ರೇಟಾಗಿ ಸ್ವಲ್ಪ ಏನೋ ಸಂಶೋಧನೆ ಮಾಡಿ ಇಷ್ಟೆಲ್ಲ ರಿಸರ್ಚ್ ಮಾಡಿ ಏನೋ ಮಾಡಿ ಹೇಳಿದ್ರೆ ಕೇಳಲ್ಲ ನಮ್ಮ ಜನ.
ಯೋಚನೆ ಮಾಡಿ. ಹ್ಞೂ
King cobras are the only snakes that build a nest.
ಈ ನಿಮ್ಮ ಕಾಡಿನ ಅನುಭವದಲ್ಲಿ ಸರ್, ಕಾಳಿಂಗದ ಬಗ್ಗೆ ನಿನ್ನೆ ನಾವು ಮಾತನಾಡ್ತಿದ್ವಿ.
ಹ್ಞೂ ಹ್ಞೂ
ಸೊ ಅದರ ಬದುಕು, ಅದರ ಜೀವನ ಕುರಿತು ಮಾತಾಡ್ತಿದ್ವಿ. ಇನ್ನು ಕಾಳಿಂಗದ ಬೇರೆ ವಿಶೇಷಗಳೇನು ಸರ್, ಅದರ ಲೈಫ್ ಹೇಗೆ?
ಗೂಡು ಕಟ್ಟುತ್ತೆ ಕಾಳಿಂಗ ಸರ್ಪ ಬಿಟ್ಟರೆ ಬೇರೆ ಯಾವ ಹಾವನ್ನು ಗೂಡು ಕಟ್ಟೋದಿಲ್ಲ.
ಹ್ಞೂ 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 ಹ್ಞೂ
ಗೂಡು ಕಟ್ಟುತ್ತೆ, ಗೂಡು ಕಟ್ಟಿ ಅದರೊಳಗಡೆ ಮೊಟ್ಟೆ ಇಟ್ಟು
ಹ್ಞೂ
ಮರಿ ಮಾಡುತ್ತೆ. ಅದು ಎಪ್ಪತ್ತೈದು ದಿನ, ಕೆಲವು ಟೈಮಲ್ಲಿ ಮಳೆ ಜಾಸ್ತಿ ಆದರೆ ತೊಂಬತ್ತು ದಿನವರೆಗೂ ಮೊಟ್ಟೆ ಅದು ಇನ್ಕ್ಯುಬೇಷನ್ ಮರಿ ಆಗಲಿಕ್ಕೆ ಅಷ್ಟು ಟೈಮ್ ತಗೊಳುತ್ತೆ.
ಹ್ಞೂ ಗರ್ಭಾವಸ್ಥೆ.
ಹೌದು, ಕೆಲವು ಟೈಮಲ್ಲಿ ನಮ್ಮ ಪಶ್ಚಿಮ ಘಟ್ಟದ ಹಾವು, ಕಾಳಿಂಗ ಹಾವು ಮೂವತ್ತರಿಂದ ನಲವತ್ತು ದಿನ ಗೂಡು ಮೇಲೇ ಕೂತಿರುತ್ತೆ, ಪ್ರೊಟೆಕ್ಷನ್ ಕೊಡುತ್ತೆ ಕಾಳಿಂಗ.
ಹ್ಞೂ ಹ್ಞೂ ಕಾಳಿಂಗ ಅಂದರೆ ನೀವು ಹೇಳ್ದಲ್ಲ ಆ ತರಗೆಲೆ ಎಲ್ಲ ತುಂಬಿಕೊಂಡು.
ಅಲ್ಲೇ ಮಲಗಿರುತ್ತೆ, ದರ್ಗೆಲ್ಲೆಲ್ಲ ಮಾಡಿ ಮೊಟ್ಟೆ ಹಾಕಿದ ಮೇಲೆ ಅದ್ರ ಮೇಲೇ ಕುತ್ಕೊಂಡು ಗ ಕಾಪಾಡುತ್ತೆ.
ಹ್ಞೂ ಹ್ಞೂ
ಅಂದರೆ ಬೇರೆ ಯಾವುದೇ ಮುಂಗಿಸಿ ಆಗ್ಬೋದು, ಇಲ್ಲ ಉಡ ಆಗ್ಬೋದು, ಇಲ್ಲ ಕಾಡಂದಿನೇ ಆಗ್ಬೋದು, ಬಂದು ತಿಂದ್ಬಿಟ್ರೆ ಮತ್ತೆ ಎಂಟೈರ್ ಸಂತತಿ ಹೊರಟೋಗುತ್ತೆ.
ಹ್ಞೂ
ಅದರಿಂದ ಪ್ರೊಟೆಕ್ಟ್ ಮಾಡುತ್ತೆ. ಆಮೇಲೆ ಮೂವತ್ತರಿಂದ ನಲ್ವತ್ತು ದಿನ ಆದಮೇಲೆ ಹೊರಟೋಗುತ್ತೆ. ಯಾಕಂದರೆ ಪ್ರೊಟೆಕ್ಷನ್ ಆಗಿದೆ, ಸೇಫ್ಟಿ ಆಗಿದೆ, ಇನ್ನು ಯಾವ ಪ್ರಾಣಿಗೂ ಗೊತ್ತಾಗೋದಿಲ್ಲ ಅಲ್ಲಿ ಮೊಟ್ಟೆ ಇದೆ ಅಂತ, ಹೊರಟೋಗುತ್ತೆ.
ಹ್ಞೂ
ಅವಾಗ ಅವಾಗ ಹೋಗಿ ಒಂದು ಆಹಾರ ತಿಂದ್ಬಿಟ್ಟು ಒಂದೋ ಎರಡೋ ಕೇರೆ ಯಾವ ಸಿಕ್ಕಿದ್ರೆ ತಿಂದು ಮಳೆಗಾಲಕ್ಕೆ ರೆಡಿ ಆಗ್ತವೆ.
ಹ್ಞೂ ಹ್ಞೂ
ಅದೇ ನಾರ್ತ್ ಈಸ್ಟ್ ಮಿಜೋರಾಂ, ಮೇಘಾಲಯ ಆ ಕಡೆ ಎಲ್ಲ, ನಾಗಾಲ್ಯಾಂಡ್ ಕಡೆ ಎಲ್ಲ ಒಂದು ಹಾವು, ಕಾಳಿಂಗ ಹಾವು ಮರಿ ಮೊಟ್ಟೆ ಇಟ್ಟ ಮೇಲೆ ಆ ಗೂಡಿನ ಮೇಲೆ ಎಪ್ಪತ್ತೈದು ದಿನ, ಹತ್ರ ಹತ್ರ ತೊಂಬತ್ತು ದಿನ ಅವ್ರಿಗೂ ಅಲ್ಲೇ ಕೂತಿರುತ್ತೆ.
ನಾಗಾಲ್ಯಾಂಡ್ ಹೋಗೋದೇ ಇಲ್ಲ.
ಊಟ, ಆಹಾರ, ನೀರು ಏನೂ ಇಲ್ಲ, ಅಲ್ಲೇ ಕೂತಿರುತ್ತೆ. ಇಷ್ಟು ದಪ್ಪ ಇರೋ ಒಂದು ಹೆಣ್ಣು ಏಪ್ರಿಲ್ ಮೇಯಲ್ಲಿ ಇಷ್ಟು ಸಣ್ಣ ಆಗ್ಬಿಡುತ್ತೆ.
ಹ್ಞೂ
ಇರೋ ಅದು ಕೊಬ್ಬಿನ ಅಂಶ ಎಲ್ಲ ಉಪಯೋಗಿಸ್ಕೊಂಡು ಸಣ್ಣ ಆಗ್ಬಿಡುತ್ತೆ ಆಹಾರನ ತಿಂದಿರೋ. ಆ ಥರ ಒಂದು ಡೆಡಿಕೇಟೆಡ್ ಮದರ್ ಅಂತ ಹೇಳ್ಬೋದು. ಯಾವ ಪ್ರಾಣಿಯಲ್ಲೂ ನಾನು ನೋಡಿಲ್ಲ, ಯಾವ ಹಾವಲ್ಲೂ ನೋಡಿಲ್ಲ ಅಂತ ಹೇಳ್ಬೋದು.
ಸೊ ಅದು ತನ್ನ ಮಕ್ಕಳನ್ನು ನೋಡೋವರೆಗೂ ಆಚೆ ಹೋಗಲ್ಲ ಅದು.
ಇಲ್ಲ ಅಂದರೆ ನೋಡೋ ಇನ್ನೇನು ಒಂದು ವಾರಕ್ಕೆ ಮುಂಚೆ ಮರಿ ಆಗ್ತವಂದ್ರೆ ಅವಾಗ ಹೊರಟೋಗುತ್ತೆ, ಅಲ್ಲಿವರೆಗೂ ಅಲ್ಲೇ ಕೂತಿರುತ್ತೆ.
ಹ್ಞೂ
ಆಹಾರ ಇರೋದಿಲ್ಲ, ನೀರಿರಲ್ಲ, ಅಲ್ಲೇ ಕುತ್ಕೊಂಡು ಕಾಪಾಡುತ್ತೆ.
ಸೊ ಅದಕ್ಕೆ ಯಾರು ಫುಡ್ ಸಪ್ಲೈ ಇರಲ್ಲ. ಈಗ ಅವ್ರ ಯಜಮಾನರು ಇರ್ತಾರೆ, ಫುಡ್ ಅದು ಇಲ್ಲ.
ಏನಿಲ್ಲ, ಯಾರು ಇಲ್ಲ, ಇಲ್ಲ ಯಜಮಾನ್ರೆಲ್ಲ ಬರೀ ಮೇಟಿಂಗ್, ಎನೆಗೂಡಿದ ತಕ್ಷಣ ಹೊರಟೋಗುತ್ತೆ ಅಷ್ಟೇ. ಗಂಡಿಗೂ ಹೆಣ್ಣಿಗೂ ಸಂಬಂಧನೇ ಇಲ್ಲ.
ಬೇರೆ ನಾವು ಹಾರ್ನ್ಬಿಲ್ಸ್ ಗಮನಿಸಿದ್ವಿ, ತಮಗೆ ಗೊತ್ತಿದೆ ಇದೆ.
ಹಾರ್ನ್ಬಿಲ್ಸ್ ಕರೆಕ್ಟ್. ಹೌದು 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 ಹೌದು,
ಹಾರ್ನ್ಬಿಲ್ಸ್ ಏನು ಮಾಡುತ್ತೆ, ಅದು ಅದು ವಿಚಿತ್ರ. ಅದು ಒಂದ್ಸಲ ಹೆಣ್ಣು ಒಳಗಡೆ ಹೋದ್ಮೇಲೆ ಮಣ್ಣಲ್ಲಿ ಮುಚ್ಚಿ ಅದಕ್ಕೆ ಆಹಾರ ತಂದು ಕೊಡುತ್ತೆ. ಸೊ ಆ ಥರ ಇಲ್ಲ ನೇಚರ್.
ಆ ಥರ ಏನಿಲ್ಲ ಅವ್ರ ಥರ ಅಷ್ಟು ಡೆಡಿಕೇಟೆಡ್ ಫಾದರ್ಸ್ ಇಲ್ಲ ಅವರಲ್ಲಿ.
<laughs> ಬಟ್ ಇಲ್ಲಿ ಕರ್ನಾಟಕದ ಕಾಳಿಂಗಗಳು ಆ ನಲ್ ಮೂವತ್ತು ಮೂವತ್ತೈದು ನಲ್ವತ್ತು ದಿವಸ ಏನು ಕೂತ್ಕೋತಾವಲ್ಲ, ಹೇಗೆ ಲೆಕ್ಕ ಅದು ಗೊತ್ತು?
ಹ್ಞೂ
ಓಕೆ, ಟೈಮ್ ಝೋನ್.
ಗೊತ್ತಾಗತ್ತೆ. ಓ ಪಕ್ಕಾ ಟೈಮ್ ಝೋನ್. ನಾವು ಅನ್ಕೊಳ್ತೀವಿ ಅದಕ್ಕೆ ಅರಿವೇ ಇಲ್ಲ ಅಂತ, ನಮಗಿಂತ ತುಂಬ ಇದೆ. ಅವ್ರಿಗೆ ಟೈಮ್ ಎಕ್ಸಾಕ್ಟ್ಲಿ ಏನು ಯಾವಾಗ ಮಾಡಬೇಕು ಅಂತ ಎಲ್ಲ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ನಮಗೆ ಒಂದು ವಾಚ್ ಇಲ್ಲ ಅಂದರೆ ಟೈಮ್ ಗೊತ್ತಾಗಲ್ಲ, ಒಂದು ಅಲಾರ್ಮ್ ಇಲ್ಲ ಅಂದರೆ ನಮ್ಗೆ ಬೆಳಗ್ಗೆ ಎದ್ದೊಳಕ್ಕಾಗೋದಿಲ್ಲ, ಬೇರೆ ಯಾರಾದರೂ ನೆನಪು ಮಾಡಿಲ್ಲ ಅಂದರೆ ಬರ್ತ್ಡೇ ನೆನಪಿರಲ್ಲ ಅಲ್ವಾ?
ಎದ್ದೊಳಲ್ಲ.
ಡೇಟು ಟೈಮ್ ಗೊತ್ತಿಲ್ಲ ಅಂದರೆ ನಮಗೆ, ಕೆಲವ್ರಿಗೆ ಹಳೆ ಕಾಲದವ್ರಿಗೆ ಗೊತ್ತಿರುತ್ತೆ ಅಫ್ಕೋರ್ಸ್, ಬಟ್ ನಮಗೆಲ್ಲ ಇವಾಗ ಡೇಟಲ್ಲಿ ಒಂದು ಡೇಟ್ ಕೊಟ್ಟು ಗಣೇಶ ಹಬ್ಬ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ತೀವಿ, ಇಲ್ಲಾಂದರೆ ಅದನ್ನೂ ಗೊತ್ತಾಗಲ್ಲ ನಮಗೆ.
ಹ್ಞೂ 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 ಹ್ಞೂ
ಅವಾಗೆಲ್ಲ ಆ ಥರ ಏನಿಲ್ಲ, there natural cycle ಇದೆಯಲ್ಲ, ಬಾಡಿ ಸೈಕಲ್ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಹ್ಞೂ
ವಾವ್ ವಾವ್. ಎಷ್ಟು ಮೊಟ್ಟೆ ಇಡುತ್ತದೆ ಒಂದು ಕಾಳಿಂಗ?
ಒಂದು ಇಪ್ಪತ್ತೈದರಿಂದ ನಲವತ್ತುವರೆಗೂ ಮೊಟ್ಟೆ ಇಡುತ್ತೆ, ಅಷ್ಟು ಮರಿ ಆಗ್ತವೆ.
ಅಷ್ಟು ಮರಿ ಆಗ್ತವೆ.
ಹಾಂ, ಇದೊಂದು ತುಂಬ ಇಂಪಾರ್ಟೆಂಟ್. ತುಂಬ ಜನ ಇದನ್ನು ತಪ್ಪಾಗಿ ತಿಳ್ಕೊಳ್ತಾರೆ. ಅಯ್ಯೋ ನಲ್ವತ್ತು ಮರಿ, ನಲ್ವತ್ತು ಮರಿ ನಮ್ಮಲ್ಲಾದರೆ ಎಷ್ಟು ಬ್ರೀಡಿಂಗ್ ಆಗ್ಬಿಡುತ್ತೆ, ಎಷ್ಟೋ ಹಾವುಗಳಾಗ್ಬಿಡ್ತವೆ ಅಂತ ಖಂಡಿತ ಅಲ್ಲ. ನಲವತ್ತರಲ್ಲಿ ಎರಡು ಅಥವಾ ಮೂರು ಮಾತ್ರ ಅಡಲ್ಟ್, ಅಂದರೆ ದೊಡ್ಡದಾಗಿ ಮತ್ತೆ ಅವು ಮರಿ ಮಾಡೋ ಥರ ಒಂದು ಒಂದು ಸ್ಟೇಟಸ್ಗೆ ಇರ್ಬೋದು. ಇನ್ನು ಮೂವತ್ತೆಂಟಾಗಲಿ ಮೂವತ್ತೈದು ಹಾವುಗಳು ಬೇರೆ ಹಾವುಗಳಿಗೆ ಅದು ಆಹಾರ ಆಗ್ಬೋದು, ಮುಂಗ್ಸಿ ತಿನ್ಬೋದು, ಪಕ್ಷಿಗಳು ತಿನ್ಬೋದು. ಅಂದರೆ ಊಟದ ಸರಪಿಣಿಯಲ್ಲಿ, I mean ಆಹಾರದ ಸರಪಿಣಿಯಲ್ಲಿ ನಮ್ಮ ಕಾಳಿಂಗನೂ ಒಂದು ಭಾಗ. ಚಿಕ್ಕ ಚಿಕ್ಕ ಮರಿ ಇದ್ದಾಗ ಬೇರೆ ಪ್ರಾಣಿಗಳು ತಿನ್ಬಿಡ್ತವೆ, ಹದ್ದು ತಿನ್ಬಿಡುತ್ತೆ,
ಓ, ಈಗ ಹದ್ದು ತಿಂದ್ಬಿಡುತ್ತೆ, ಒಂದು ದೊಡ್ಡ ಪಕ್ಷಿ ತಿಂದ್ಬಿಡುತ್ತೆ.
ಮತ್ತು ಹುಡ ತಿನ್ಬಿಡುತ್ತೆ, ಮುಂಗ್ಸಿ ತಿನ್ನುತ್ತೆ. ಇದನ್ನೆಲ್ಲ ದಾಟಿ ಐದು ವರ್ಷ ಆರು ವರ್ಷ ಬೆಳೆದ್ರೆ ಒಂಬತ್ತಡಿ ಎಂಟು ಅಡಿವರೆಗೂ ಬೆಳೆಯುತ್ತೆ.
ಹ್ಞೂ
ಹತ್ತಡಿಗೆ ಮೇಲೆ ಅದಕ್ಕೆ ಯಾವುದೇ ರೀತಿಯಲ್ಲಿ ಪ್ರೆಡೇಟರ್ಸ್ ಇಲ್ಲ. ಪ್ರೆಡೇಟರ್ಸ್ ಅಂದರೆ ಹದ್ದು ತಿನ್ಲಿಕ್ಕಾಗಲ್ಲ ಅಥವಾ ದೊಡ್ಡದಾಗ್ಬಿಟ್ಟಿರ್ತದೆ.
ಹ್ಞೂ ಯಾಕಂದ್ರೆ ದೊಡ್ಡದು.
ಆದರೆ ಹದಿಮೂರು ಅಡಿ ಕಾಳಿಂಗ ಸರ್ಪ ಹತ್ತಡಿ ಕಾಳಿಂಗ ಸರ್ಪ ತಿನ್ನೋ ಚಾನ್ಸಸ್ ಇರುತ್ತೆ.
ಓ, ಕಾಳಿಂಗ ಕಾಳಿಂಗನೇ ತಿನ್ನುತ್ತೆ.
ಕಾಳಿಂಗನೂ ತಿನ್ನುತ್ತೆ. ಅದು ಕ್ಯಾನಬಲಿಸ್ಟಿಕ್ ನೇಚರ್, ಕ್ಯಾನಬಲಿಸಮ್ ಅಂತೀವಲ್ಲ ಅದಕ್ಕೆ. ಸೊ ಆ ಟೈಮಲ್ಲಿ ಹತ್ತಡಿ ಬೆಳೆದ್ರೂ ಇನ್ನೊಂದು ಕಾಳಿಂಗ ಹತ್ರ ಇದು ಎಸ್ಕೇಪ್ ಆಗಲೇಬೇಕಾಗತ್ತೆ. ಇಲ್ಲ ಅಂದರೆ ಅದು ಆ ವರ್ಷಕ್ಕೆ ಅದು ಅದು ಆಹಾರ ಆಗ್ಬಿಡುತ್ತೆ. ಸೊ ಹುಷಾರಾಗಿರ್ಬೇಕು,
ಸೊ ಹತ್ತಡಿ ಕಾಳಿಂಗನ ಹದಿಮೂರು ಅಡಿ ಕಾಳಿಂಗ ನುಂಗುತ್ತೆ.
ನುಂಗ್ಬಿಡುತ್ತೆ
ಸೊ ಒಂದು ಕಾಳಿಂಗದೊಳಗೆ ಇನ್ನೊಂದು ಕಾಳಿಂಗ.
ಇನ್ನೊಂದು ಕಾಳಿಂಗ. ನಾನು ಒಂದು ಸಲ ಅಂದೆ ಹಿಡಿದಿದ್ದೆ, ಹನ್ನೆರಡು ಅಡಿ ಇತ್ತು.
ಹಾಂ ಹಾಂ
ಹನ್ನೆರಡು ಅಡಿ ಅವಾಗ ಅಫ್ಕೋರ್ಸ್ ನಾನು ನೋಡಿದೆ, ಫೋನ್ ಮಾಡಿದರು, ಎರಡು ಕಾಳಿಂಗ ಜಗಳ ಆಗ್ತಾಯಿದೆ ಬಂದು ನೋಡಿ ಅಂತ. ಹೋಗಿ ನೋಡ್ತೀನಿ, ಅಷ್ಟೊತ್ತಿಗೆ ಒಂದು ಹಿಡ್ಕೊಂಡು ತಿಂತಾಯಿತ್ತು. ಸ್ವಲ್ಪ ಹೊತ್ತು ಕಾಯ್ಕೊಂಡಿದ್ದೆ, ತಿಂದಾದ್ಮೇಲೆ ಜೆಂಟ್ಲಾಗಿ ಹಿಡಿದ್ಬಿಟ್ಟು ತೂಕ ಹಾಕಿದ್ರೆ ಹನ್ನೆರಡು ಅಡಿ ಇತ್ತು. ಅಂದರೆ ಏನರ್ಥ, ಹದಿಮೂರು ಅಡಿದು ಏಳು ಕೆ ಜಿ, ಅದ್ರ ಹೊಟ್ಟೆಲಿ ಇದ್ದಿದ್ದು ಐದು ಕೆ ಜಿ, ಏಳು ಪ್ಲಸ್ ಐದು ಹನ್ನೆರಡು ಕೆ ಜಿ ಆಯ್ತಲ್ಲ.
ಹ್ಞೂ ಅದೊಂದು ಎಂಟು ಹತ್ತು ಕೆ ಜಿ, ಐದು ಕೆ ಜಿ, ಹನ್ನೆರಡು ಕೆ ಜಿ. ಸೊ ಎರಡು ಹಾವು ಹಿಡಿದ್ರು ಒಟ್ಟಿಗೆ.
ಎರಡು ಹಾವನ್ನ ಹಿಡಿದಿವಿ ಒಟ್ಟಿಗೆ. ಅವತ್ತು ನನ್ನ ಹಿಡಿತೀನಲ್ಲ, ಬ್ಯಾಗರ್ ಅಂತೀವಿ, ಅದು ಹಿಂಗೆ ಬೆಂಡಾಗ್ಬಿಡ್ತು, ಅಷ್ಟು ತೂಕ ಇತ್ತು.
ಹ್ಞೂ
ಸೊ ಆ ಥರ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಡೇಟಾ ಸಿಗ್ತಾ ಇರುತ್ತೆ ನಾವು ಕಾಡಲ್ಲಿದ್ದರೆ, ಇಲ್ಲ ಅದ್ರ ಜೊತೆ ಕೆಲಸ ಮಾಡಿದಾಗ.
ಸೊ ಈ ಥರ ಹಾವು ಆಹಾರ ತಗೊಳ್ಳೋಕೆ ಇಟ್ಕೊಳ್ಳೋವಾಗ ಬೇರೆ ಥರ ಅಗ್ರೆಸಿವ್ ಇರುತ್ತಾ ಅಥವಾ?
ಅಗ್ರೆಸಿವ್ ಅನ್ನಲ್ಲ, ಅದು ಪಾಟಿಗೆ ಅದು ಫೈಟಲ್ಲಿರುತ್ತೆ, ಸಹಜ ಇರುತ್ತೆ, ಹಿಡಿಯುತ್ತೆ, ತಿನ್ನುತ್ತೆ ಅಷ್ಟೇ.
ಹ್ಞೂ ಅದೊಂದು ಸಹಜ.
ನೀವು ಸ್ವಲ್ಪ ಟೈಮ್ ಕೊಟ್ಟರೆ ಹಾಗೇ ಹೋಗಿ ಕಾಡು ಕಡೆ ಹೋಗಿ ಮಲಗಿಬಿಡ್ತವೆ, ಹೊಟ್ಟೋಗ್ತವೆ.
ಹ್ಞೂ
ಯಾವಾಗಲೂ ಹೋಗಿಲ್ಲ ಅಂದರೆ ಅವಾಗ ನಮ್ಮನ್ನು ಕರೀತಾರೆ ನಮ್ಮ ಜನ, ಅವಾಗ ಅದನ್ನು ಹಿಡಿದು ನಾವು ಕಾಡಿಗೆ ಬಿಟ್ಬಿಡ್ತೀವಿ. ಆ ಥರ ಒಂದು ಸನ್ನಿ ಸನ್ನಿವೇಶ ಇದು ಆಗಿದ್ದು
ಸೊ ನಿಮ್ಗೆ ಕಾಲ್ಸ್ ಬರೋದು ಯಾರಿಂದ? ರೈತರಿಂದನಾ?
ರೈತರಿಂದ.
ಓಕೆ, ಅಂದರೆ ಮನೆಗಳಿಗೆ ಮನೆಗಳಿಗೆ ತೋಟಕ್ಕೆ ಬಂದ್ಬಿಡುತ್ತೆ.
Will talk next. ಹ್ಞೂ you want cut this and ಬೇಕಾದರೆ you can. ಇದೇನಿದು ಬೆದೋಯ್ತೆ ಇದು?
ಓ ಬನ್ನಿ, ಚೆನ್ನಾಗಿದೆ ನೋಡಿ. ನಿಮ್ಗೆ ಇವೆಲ್ಲ ಬಹಳ ಸಹಜ ನಿಮ್ಗೆ ಇವು ಈ ಥರ ಸಣ್ಣ ಪುಟ್ಟ ತೊರೆ ದಾಟೋದಲ್ಲ ಸರ್?
ಹೌದು, ಬಟ್ ಅದಕ್ಕೆ ಫಿಟ್ಟಾಗಿರಬೇಕು. ವೈಲ್ಡ್ ಲೈಫಲ್ಲಿ ಇದ್ದರೆ ಒಳ್ಳೆ ಬಾಡಿ ಮೇಂಟೈನ್ ಮಾಡಬೇಕು.
ಹಾಂ, ಓಕೆ
ಎದ್ವಾ ತೊದ್ವಾ ತಿಂದ್ಬಿಟ್ಟು ಹೊಟ್ಟೆ ಬೆಳೆಸ್ಕೊಬಿಟ್ರೆ ಕಷ್ಟ, ಈ ಥರ ಎಲ್ಲ ನಡೀಲಿಕ್ಕಾಗಲ್ಲ
ಓಕೆ, ನಮ್ಮ ಥರ ಇದ್ದರೆ ಕಷ್ಟ ಅಂತ ಸರ್ ಬೈದರು.
ಅಲ್ಲ.
ಆ್ಯಂಡ್ ಬಹಳ ಮುಖ್ಯವಾಗಿ ಏನು ಗೊತ್ತಾ, ತುಂಬ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋ ವಿಚಾರ ಸರ್ ಹೇಳ್ತಿದ್ರೆ ನಂಗೆ ರೋಮಾಂಚನ ಆಯಿತು. ಒಂದು ಪುಟ್ಟ ರಿಸರ್ಚ್ ನಾವು ಅವ್ರ ಬಗ್ಗೆ ಮಾತಾಡಿದಾಗ ನೋಡಿ, ನಮ್ಮ ಗೌರಿಶಂಕರ್ ಅವರು, ಅವ್ರ ಬಗ್ಗೆ ಒಂದು ದೊಡ್ಡ ರೆಕಾರ್ಡ್ ಇದೆ. ಇಡೀ ವಿಶ್ವದಲ್ಲಿ, ಭಾರತ ಅಲ್ಲ, ಕರ್ನಾಟಕ ಅಲ್ಲ, ಆಗುಂಬೆ ಅಲ್ಲ, ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಕಾಳಿಂಗಗಳನ್ನು ಹಿಡಿದಿರುವಂತಹ, ರೆಸ್ಕ್ಯೂ ಮಾಡಿರುವಂತಹ ಕೀರ್ತಿ ವರ್ಣಲ್ಲಿ ನಮ್ಮ ಗೌರಿಶಂಕರ್ ಅವ್ರದ್ದು. ನೀವೆಲ್ಲ ಕ್ಲ್ಯಾಪ್ ಮಾಡಬೇಕಾಗಿರುವಂಥ ವಿಷಯ ಗೊತ್ತಾ? ಈಗ ನಮ್ಮ ಸ್ನೇಕ್ ಶಾಂಗ್ ಅದು ಉದಾಹರಣೆಗೆ ಉದಾಹರಣೆಗೆ ಹೇಳ್ತೀನಿ. ಅವ್ರು ಕ್ಲೈಮ್ ಮಾಡ್ತಾರೆ ಒಂದು ಎಂಬತ್ತು ಎಂಬತ್ತೈದು ಸಾವಿರ ಹಾವು ಇಡ್ತೀನಿ, ಆಲ್ ಕೈಂಡ್ಸ್ ಆಫ್ ಹಾವುಗಳು, ಅವು ಎಲ್ಲವೂ ಥರದ್ದು, ಹೆಬ್ಬಾವಿಂದ ಹಿಡಿದು ನಾಗರಾವು, ಕೇರೆವೆಲ್ಲನೂ. The one and only one and only the king of snakes, the king cobra, ಐನೂರಕ್ಕೂ ಹೆಚ್ಚು ಹಾವನ್ನು ಹಿಡಿದಿರೋದು ನಮ್ಮ ಗೌರಿಶಂಕರ್ ಅವರು. They're very ferocious and highly dangerous, ಬದುಕಕ್ಕೆ ಚಾನ್ಸ್ ಇಲ್ಲದಿರೋಂಥ ಹಾವುಗಳು, ಅದೊಂದು ರೆಕಾರ್ಡು. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ, ಸುಮಾರು ನಲವತ್ತಕ್ಕೂ ಹೆಚ್ಚು ಕಾಳಿಂಗದ ಗೂಡುಗಳನ್ನ ಅವ್ರು ಹೇಳಿದ್ರಲ್ಲ, ತರಗೆಲೆ ಎಲ್ಲ ಒಟ್ಟು ಮಾಡಿಕೊಂಡು ತನ್ನ ದೇಹದಲ್ಲೇ ತಂದು ಒಟ್ಟು ಮಾಡಿಕೊಂಡು ಅಲ್ಲಿ ಮೊಟ್ಟೆ ಇಟ್ಟು ಅದನ್ನ ನೀಟಾಗಿ ಒಳಗಡೆ ಹೋಗಿ ಮೊಟ್ಟೆ ಇಟ್ಟು ಅದ್ರ ಮೇಲೆ ಒಂದು ನಲವತ್ತು ದಿವಸ ಕೂತು ಅದನ್ನು ಪ್ರೊಟೆಕ್ಟ್ ಮಾಡಿ ಮಾಡುತ್ತೆ ಅಂತ ಹೇಳಿದ್ರಲ್ಲ, ಆ ಥರ ನಲವತ್ತು ಗೂಡುಗಳನ್ನ ಮಾನಿಟರ್ ಮಾಡಿ ಮರಿ ಮಾಡಿಸಿ ಮರಿಗಳನ್ನ ಕಾಡಿಗೆ ಬಿಟ್ಟರು ಅಗೇನ್ ಗೌರಿಶಂಕರ್ ಅವರು. ಆದರೆ ಇನ್ನೊಂದು ವಿಚಾರ ನೀವು ಇಲ್ಲಿ ಕೇಳ್ಬೋದು, ಅಲ್ಲಯ್ಯ ನೀನು ನಲವತ್ತಕ್ಕೂ ಹೆಚ್ಚು ಗೂಡುಗಳು ಅಂದರೆ ನೀನು ಹೇಳ್ತಾ ಇದೀಯಾ ಸುಮಾರೊಂದು ಇಪ್ಪತ್ತಕ್ಕೂ ಹೆಚ್ಚು ಮೊಟ್ಟೆ ಇರ್ತವೆ ಅಂತ. ಎಷ್ಟು ಸರ್?
ಹೌದು, ಇಪ್ಪತ್ತು ಇಪ್ಪತ್ತೈದು ಇಟ್ಕೋಬೋದು. ಹ್ಞೂ
ಸೊ ಸೊ ಒಂದು ಇಪ್ಪತ್ತೈದು ಮೂವತ್ತು ಇಟ್ಕೊಂಡ್ರು ಅಲ್ಲೊಂದು ಒಂದೂವರೆ ಸಾವಿರ ಎರಡು ಸಾವಿರ ಮೊಟ್ಟೆ, ಅಷ್ಟು ಹಾವುಗಳನ್ನ ಕಾಡಿಗೆ ಬಿಟ್ಬಿಡೋರಂತ ಅವರೇ ಹೇಳಿದ್ರು.
<laughs>
ಅದರಲ್ಲಿ ninety ninety five percent of ಹಾವುಗಳು ಇನ್ನೊಂದು ಪ್ರಾಣಿಗೆ ಆಹಾರ ಆಗ್ಬಿಡ್ತವೆ. ಸೊ ಹಾಗಾಗಿ ಉಳ್ಕೊಳ್ಳೋದೇ ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ಒಂದು ನಾಲ್ಕೈದು ಪರ್ಸೆಂಟು.
ಹೌದು,
ಅದೊಂಥರ ಈ I A S percentage ಥರ, survival of the fittest. So ಹಾಗಾಗಿ ಲೆಕ್ಕ ಹಾಕೊಂಡ್ರು ಇಡೀ ಅವ್ರು ಮಾಡಿರುವಂಥ ಅಷ್ಟು ರೆಸ್ಕ್ಯೂ ಮಾಡಿರುವಂಥ ಹಾವುಗಳು, ಹ್ಯಾಚಿಂಗ್ ಮಾಡಿಸಿರುವಂಥ ಹಾವುಗಳಲ್ಲಿ ಒಂದು ನೂರು ಉಳ್ಕೊಂಡಿರ್ಬೋದು.
ಕರೆಕ್ಟ್, ಅಷ್ಟೇ.
ಆ್ಯಂಡ್ ಬರೀ ಇವ್ರ ತೋಟ ಅಥವಾ ಯಾರು ಹೆದರೋ ತೋಟ ಅಲ್ಲ, ಇಡೀ ಪಶ್ಚಿಮ ಘಟ್ಟದ ನೂರಾರು ಕಿಲೋಮೀಟರ್ ಸ್ಟ್ರೆಚ್ಚಲ್ಲಿ. ಸೊ ಹಾಗಾಗಿ ಹೆದರಬೇಕಾಗಿಲ್ಲ, ಆಹಾರ ಸರಪಳಿ ಇದ್ದೇ ಇದೆ ಪ್ರಕೃತಿಯಲ್ಲಿ, ಅವ್ರು ಮ್ಯಾನೇಜ್ ಮಾಡ್ತವೆ. ಸೊ ಇವೆಲ್ಲದ ನಮ್ಮ ಹರಿಕಾರ ಸಾಧಕ ನಮ್ಮ ಗೌರಿಶಂಕರ್.
ಒಳ್ಳೆ ಕರೆಕ್ಟಾಗಿ ಹೇಳಿದ್ರಿ. ಅದು ತುಂಬ ಇಂಪಾರ್ಟೆಂಟು.
ಎಸ್ ಸರ್.
ತುಂಬ ಜನಕ್ಕೆ ತಪ್ಪು ಅಭಿಪ್ರಾಯ ಇದೆ, ತುಂಬ ಮರಿಗಳಾಗ್ತಾ ಇದ್ದಾವೆ, ಹಾವುಗಳು ಹೆಚ್ಚಾಗ್ತಾ ಇದ್ದಾವೆ ಅಂತ.
ಹ್ಞೂ
ಇಲ್ಲ, ಅದು ನಮ್ಮ ಬ್ಯಾಲೆನ್ಸ್ ಆಗ್ತಾ ಇದೆ.
ಹ್ಞೂ
ಸೊ ನಾವೇನು ಮಾಡಬೇಕಾಗಿ ಅಂತೇನಿಲ್ಲ, ಅದು ಎಕಾಲಜಿಕಲ್ ಬ್ಯಾಲೆನ್ಸ್ ನಡೀತಾ ಇದೆ.
ಎಕಾಲಜಿಕಲ್ ಬ್ಯಾಲೆನ್ಸ್. ಹ್ಞೂ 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 ಹ್ಞೂ
ಸೊ ನೀವು ಹೇಳಿದಂಗೆ ಒಂದು ಅಥವಾ ಎರಡು ಮಾತ್ರ ದೊಡ್ಡದಾಗಿ ಮತ್ತೆ ಅದು ಮರಿ ಇಡು ಮರಿ ಹಾಗೂ ಮಾಡುವಂಥ ಒಂದು ಸ್ಟೇಜ್ಗೆ ಸೇರುತ್ತೆ. ಸೊ ಎಲ್ಲನೂ ಅಡಲ್ಟ್ಹುಡ್ಗೆ ಸೇರೋದಿಲ್ಲ.
ಹ್ಞೂ ಹ್ಞೂ ಸೇರಲ್ಲ, ಫ್ಯಾಮಿಲಿ ಮ್ಯಾನ್ ಆಗ್ತವೆ.
ಫ್ಯಾಮಿಲಿ ಮನ.
ಆ್ಯಂಡ್ ನಾ ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ಗೌರಿಶಂಕರ್ ಅವರು ವೆರಿ ರೀಸೆಂಟ್ಲಿ ಒಂದು ಎರಡು ಎರಡು ಮೂರು ತಿಂಗಳಿಂದ ತುಂಬ ವೈರಲ್ ಆಯಿತು, ಲಾಂಗೆಸ್ಟ್ ಕಾಳಿಂಗ ಸರ್ಪ.
Correct. This guy is not getting into the pipe. The pipe and the bag technique is not working for him.
ಏನು ಹೆಂಗೆ ಹಿಡಿದ್ರಿ, ಏನದು ಇನ್ಸಿಡೆಂಟ್ ವಿವರವಾಗಿ ಹೇಳಿ.
ಓ, ಅದೊಂದು ನನಗೆ ಒಂದು ಆಶ್ಚರ್ಯ. ನೀವು ಹೇಳ್ದಂಗೆ ಐನೂರಲ್ಲಿ this was the largest, ಅಂದರೆ ಅತಿ ದೊಡ್ಡದು ಅಂದರೆ ಹದಿನೈದು ಅಡಿ.
ಹಾಂ,
ನಾನು ಹದಿನೈದು ಅಡಿ ಮೊದಲು ಹಿಡ್ದಿದ್ದೀನಿ. ಮುಖ್ಯವಾಗಿ ಹದಿನೈದು ಅಡಿ ಲೆಕ್ಕ ಹಾಕಿದ್ರೆ ತೂಕ ಯೂಶಲಿ ಒಂಬತ್ತು ಅಡಿ, ಹತ್ತಡಿ, ಹದಿಮೂರು ಅಡಿದೆಲ್ಲ ಒಂದು ಮೂರು ಕೆ ಜಿ, ನಾಲ್ಕು ಕೆ ಜಿ, ಆರು ಕೆ ಜಿವರೆಗೂ ಬರುತ್ತೆ.
ವೆಯ್ಟು. ಹ್ಞೂ
ಓಕೆ, ಆರು ಕೆ ಜಿ ಓಕೆ.
ಹ್ಞೂ
ಇದು ಹನ್ನೆರಡು ಕೆ ಜಿ ಇತ್ತು. ಹನ್ನೆರಡು ಕೆ ಜಿ ನಲವತ್ತೈದು ಗ್ರಾಮ್, ನಾನ್ನೂರ ಐವತ್ತು ಗ್ರಾಮ್, ಅಂದರೆ ಆಲ್ಮೋಸ್ಟ್ ಹನ್ನೆರಡೂವರೆ ಕೆ ಜಿ ಇದ್ದಿದ್ದು.
ಕೆ ಜಿ
One of the largest ever. ಅದು ಒಂದು ಸೈಂಟಿಫಿಕ್ ಪೇಪರ್ ಬರೀತಾ ಇದ್ವಿ, ಅದನ್ನು ಪಬ್ಲಿಷ್ ಆಗುತ್ತೆ. That will be the largest recorded in Western Ghats ಪ್ರಪಂಚದಲ್ಲೇ ಈಗ ಸದ್ಯಕ್ಕೆ, ಟಿಲ್ ಡೇಟ್
ಟಿಲ್ ಡೇಟ್, ಈ ಇಡೀ ಪಶ್ಚಿಮ ಘಟ್ಟದ ಚರಿತ್ರೆಲೇ.
ಚರಿತ್ರೆಯಲ್ಲೇ.
ಹೇಗೆ ಸಿಕ್ತು, ಹೇಗೆ ಬಂತು ಕಾಲ್ ಅದು?
ಇದು ನಮ್ಮ ಹೆಬ್ರಿ ಹತ್ರ ಒಂದು ಊರಲ್ಲಿ ಹಾವಿತ್ತು.
ಕರೆದ್ರು. ಹೋಗಿ ನೋಡ್ತೀನಿ, ಪೈಪು ಒಂದು ಈ ನೀರು ಮಳೆಗಾ ಮಳೆ ನೀರು ಹೋಗಲಿಕ್ಕೆ ಸ್ಟಾಮ್ ವಾಟರ್ ಡ್ರೈನ್ ಥರ ಎಂದು ತೋಟದಲ್ಲಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ನೋಡ್ತೀನಿ, ಓಕೆ ಒಳ್ಳೆ ಒಳ್ಳೆ ಸೈಜ್ ಇದೆ, ಹಿಡಿಯೋಣ ಅಂತ ಆ ಬಾಲ ಹಿಡಿದು ಎಳಿತೀನಿ. ಅವಾಗ ಗೊತ್ತಾಗ್ತದೆ ಇಷ್ಟು ದಪ್ಪ ಸೈಜ್ ಇದೆ. ಓ ಇಷ್ಟು ದೊಡ್ಡದು ನಾನು ಹಿಡಿದೇ ಇಲ್ವಂತ ನನಗೆ ಫ್ಲಾಶ್ ಆಯಿತು.
ಹ್ಞೂ
ಬಟ್ ಹಿಡಿದು ಬ್ಯಾಗಲ್ಲಿ ಹಾಕಿ ತೂಕ ಹಾಕಿದ ಮೇಲೆ ಗೊತ್ತಾಯಿತು ಇದು ಹನ್ನೆರಡು ಮುಕ್ಕಾಲು ಕೆ ಜಿ ಇದೆ.
ಹ್ಞೂ
ಹನ್ನೆರಡು ಮುಕ್ಕಾಲು ಕೆ ಜಿ ಬಂದು it's one of the largest, ಯಾರೂ ರೆಕಾರ್ಡ್ ಮಾಡಿಲ್ಲ. ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ತುಂಬ ಜನ ಫಿಲಿಪೀನ್ಸ್, ಬೋರ್ನಿಯೋ, ಇಂಡೋನೇಷ್ಯಾಗೆಲ್ಲ ಮೆಸೇಜ್ ಮಾಡಿದ್ದಾರೆ, ನಾನು ಇಷ್ಟು ದೊಡ್ಡದು ಹಿಡಿದಿಲ್ಲ, ಇಷ್ಟು ದೊಡ್ಡದು ನಾವು ನೋಡೇ ಇಲ್ಲ ಅಂತ.
ಹ್ಞೂ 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 Okay, world record.
ಅದೊಂದು ವರ್ಲ್ಡ್ ರೆಕಾರ್ಡ್ ಆಗಿದೆ ಈಗ, World record.